ನಮಸ್ಕಾರ, ಜ್ಯೋತಿಷ್ಯ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಇಂದಿನ ಸಂಚಿಕೆಯಲ್ಲಿ ವಾರದ ಭವಿಷ್ಯ ಮತ್ತು ವಾರದ ಪಂಚಾಂಗದ ಬಗ್ಗೆ ತಿಳಿದುಕೊಳ್ಳೋಣ. ಈ ಕುರಿತು ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ಆಧ್ಯಾತ್ಮಿಕ ಚಿಂತಕರು ಮತ್ತು ಜ್ಯೋತಿಷಿಗಳಾದ ಶ್ರೀ ವಿಶ್ವನಾಥ ಭಾಗವತರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸಹೋದರಿ. ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ.
ಮೊದಲನೇದಾಗಿ ವಾರದ ಪಂಚಾಂಗದ ಬಗ್ಗೆ ತಿಳಿಸಿ ಗುರುಜಿ.
ವಿಶ್ವಾವಸು ನಾಮ ಸಂವತ್ಸರದ ಉತ್ತರಾಯಣ ವಸಂತ ಋತು ಚೈತ್ರ ಮಾಸ ಕೃಷ್ಣ ಪಕ್ಷ ದಿನಾಂಕ ಇಪ್ಪತ್ತು ಅಂದರೆ ಭಾನುವಾರ ಇವತ್ತಿನಿಂದ ಪ್ರಾರಂಭವಾದಂತಹ ಈ ವಾರ ಸಪ್ತಮಿ ಪೂರ್ವಾಷಾಢ ನಕ್ಷತ್ರ ಸಿದ್ಧಯೋಗ. ಸಿದ್ಧಯೋಗ ಏನನ್ನು ಸೂಚನೆ ಮಾಡುತ್ತೆ ಅಂತಂದರೆ ಸರ್ವೇ ಸಾಮಾನ್ಯವಾಗಿ ಅಮಾವಾಸ್ಯೆಯ ಹತ್ತಿರಗಳಲ್ಲಿ ಬರ್ತಕ್ಕಂತಹ ಯೋಗ ಇದು. ಹಾಗಾಗಿ ಸಿದ್ಧಯೋಗದಲ್ಲಿ ಹಲವು ಸಾಧನೆಗಳನ್ನು ಮಾಡ್ತಕ್ಕಂತಹ ಮುಹೂರ್ತ ಅಥವಾ ಈ ಯೋಗಗಳಿಂದ ಯಾರ್ಯಾರು ಸಿದ್ಧಿಯನ್ನು ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಅಥವಾ ಅವಶ್ಯಕತೆ ಇದೆಯೋ ಅವರೆಲ್ಲರಿಗೂ ಕೂಡ ಸಿದ್ಧಿಯಾಗುವಂತಹ ಯೋಗದಿಂದ ಪ್ರಾರಂಭವಾಗುತ್ತೆ. ಇಪ್ಪತ್ತಾರನೇ ತಾರೀಕು ಶನಿವಾರ ಚತುರ್ದಶಿ, ರೇವತಿ ನಕ್ಷತ್ರ ವೈದ್ರತಿ ಯೋಗದವರೆಗೆ. ವೈದ್ರತಿ ಯೋಗ ಅನ್ನುವಂಥದ್ದು ವಿಶೇಷವಾದಂತಹ ಯೋಗ, ಇದು ಅಮಾವಾಸ್ಯೆಯ ಮುಂಚಿನ ದಿನ ಬರ್ತಕ್ಕಂಥದ್ದು. ಹಾಗಾಗಿ ಹಲವು ನೆಗೆಟಿವ್ ಎನರ್ಜಿಗಳನ್ನು ದೂರ ಮಾಡ್ತಕ್ಕಂತಹ ಯೋಗ ಇದಾಗಿದೆ. ಹಾಗಾಗಿ ಈ ವಾರ ಒಂದಷ್ಟು ವಿಶೇಷ ಅಂತಲೇ ಹೇಳಬಹುದು, ತುಂಬ ಎನರ್ಜೈಸ್ಡ್ ಡೇ ಅಂತ ಹೇಳಬಹುದು. ಹಾಗಾಗಿ ಅಮಾವಾಸ್ಯೆ ಹತ್ತಿರ ದಿನಗಳು ಅಂತಂದರೆ ಪಂಚಾಂಗದ ಪ್ರಕಾರ ಅಥವಾ ವೈಜ್ಞಾನಿಕವಾಗಿ ಕೂಡ ವಿಶೇಷವಾದಂತಹ ಒಂದಷ್ಟು ಯಶಸ್ಸನ್ನು ನೀಡತಕ್ಕಂತಹ ವಾರವಾಗಿದ್ದಾವೆ ತಾಯಿ.
ಸರಿ ಗುರುಜಿ, ಇನ್ನು ಈ ವಾರದ ವಿಶೇಷತೆಗಳೇನು ಗುರುಜಿ?
ನೋಡಿ, ವಾರದ ವಿಶೇಷತೆಯಲ್ಲಿ ಮೊದಲನೆಯದಾಗಿ ನಮಗೆ ಏಕಾದಶಿ ಸಿಗತ್ತೆ, ವಿಶೇಷವಾದಂತಹ ಏಕಾದಶಿ. ಅದರ ಜೊತೆಗೆ ಪ್ರದೋಷ. ಇಪ್ಪತ್ನಾಲ್ಕನೇ ತಾರೀಕು ಏಕಾದಶಿ ಬರುತ್ತೆ, ಸರ್ವೇಶಾಂ ಏಕಾದಶಿ. ಎಲ್ಲರೂ ಕೂಡ ಏಕಾದಶಿ ವ್ರತವನ್ನು ಆಚರಣೆ ಮಾಡ್ತಕ್ಕಂಥದ್ದು. ನಮ್ಮ ಆರೋಗ್ಯಶಾಸ್ತ್ರ ಏನು ಹೇಳುತ್ತೆ ಅಂತ ಕೇಳಿದ್ರೆ, ಅಂದರೆ ಧನ್ವಂತರಿಯಲ್ಲಿ ಹಲವು ಉಲ್ಲೇಖಗಳನ್ನು ಮಾಡಿದ್ದಾರೆ. ಮನುಷ್ಯನಿಗೆ ಪ್ರತಿನಿತ್ಯವೂ ನಾವು ಕೇಳ್ತೇವೆ, ಆಹಾರ ಸೇವನೆ ಮಾಡೋದು ಉತ್ತಮ ಅಂತ ಕೇಳಿದ್ರೆ ಇಲ್ಲ, ಒಂದಷ್ಟು ದಿನಗಳು ದೇಹಕ್ಕೆ ಅಥವಾ ಆ ಪಚನ ಶಕ್ತಿಯನ್ನು ಮಾಡುವಂತಹ ಅಂಗಾಂಗಗಳಿಗೆ ಒಂದಷ್ಟು ರಿಲ್ಯಾಕ್ಸ್ ಬೇಕು. ಅದು ನಮ್ಮ ಏನು ಮಾಡುತ್ತೆ ಅಂತ ಕೇಳಿದ್ರೆ, ದೇಹದಲ್ಲಿರ್ತಕ್ಕಂಥ ಅಂಗಾಂಗವೇ ಹಾಗೆ. ಈ ಲಂಘನ ಕ್ರಿಯೆ ಅಂತ ಉಪವಾಸ ಅಂತಂದರೆ ಅದು ದೇಹದಲ್ಲಿ ಬೇಡದೇ ಇರತಕ್ಕಂತಹ ವಸ್ತುಗಳ ಕಡೆಗೂ ಗಮನ ಕೊಡಬೇಕು. ಬರೀ ಆಹಾರವನ್ನು ಪಚನ ಮಾಡುವುದಷ್ಟೇ ಅದರ ಕೆಲಸ ಅಲ್ಲ. ಹಾಗಾಗಿ ಬೇಡದೇ ಇರತಕ್ಕಂಥದ್ದು ಅಂದರೆ ರೋಗ ರುಜಿನ, ನಮ್ಮ ಕೊಲೆಸ್ಟ್ರಾಲ್ ಅಂತ ಹೇಳ್ತೇವೆ, ಈ ಥರದ ಹಲವು ವಿಚಾರಗಳನ್ನು ಆ ಅಂಗಾಂಗಗಳು ಗಮನ ಹರಿಸಿ ಅದನ್ನು ದೂರ ಮಾಡಲಿಕ್ಕೆ ನಮಗೆ ಉಪವಾಸದ ಅವಶ್ಯಕತೆ ಇರುತ್ತೆ. ಹಾಗಾಗಿ ಏಕಾದಶಿ ಅನ್ನುವಂಥದ್ದು ಏಕಾದಶಿ ವ್ರತಾಚರಣೆಯನ್ನು ಮಾಡ್ತಕ್ಕಂಥದ್ದು. ಹೇಗೆ ವ್ರತಾಚರಣೆ ಅಂತ ಕೇಳಿದ್ರೆ ನೋಡಿ, ಏಕಾದಶಿ ದಿವಸ ತುಳಸಿ ತೀರ್ಥವನ್ನಷ್ಟೇ ಪ್ರಾಶನ ಮಾಡ್ತಕ್ಕಂಥದ್ದು. ಅಂದರೆ ನೀರಿನಲ್ಲಿ ಸ್ವಾಮಿಗೆ ಅಭಿಷೇಕ ಮಾಡಿರ್ತಕ್ಕಂತಹ ತುಳಸಿ ದಳವನ್ನು ಹಾಕಿರ್ತಕ್ಕಂತಹ ತೀರ್ಥವೇ ನಮಗೆ ಆವತ್ತಿನ ದಿನ ಸಂಪೂರ್ಣವಾದಂತಹ ಆಹಾರ. ಪಂಚಾಮೃತ ಫಲಂ ಸ್ಮೃತಂ ಪಂಚಾಮೃತೇನ ಸ್ನಪನಂ ಪಂಚಪಾತಕ ನಾಶನಂ. ಮನುಷ್ಯನ ಎಲ್ಲ ರೀತಿಯಾಗಿರ್ತಕ್ಕಂತಹ ಕಷ್ಟಗಳು ದೂರವಾಗತ್ತೆ ಅನ್ನುವಂಥದ್ದಾಗಿ ಈ ಮಹಾಪ್ರದೋಷದಲ್ಲಿ ಸೂಚನೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಮಾಸ ಶಿವರಾತ್ರಿ ಅನ್ನುವಂಥದ್ದು ಪ್ರತಿ ತಿಂಗಳು ನಮಗೊಂದು ಶಿವರಾತ್ರಿ ಬರುತ್ತೆ. ಏನು ಆ ಶಿವರಾತ್ರಿ ನಮಗೆಲ್ಲ ಗೊತ್ತಿದೆ, ಮಹಾಶಿವರಾತ್ರಿ ಗೊತ್ತಿದೆ, ಏನು ಮಾಸ ಶಿವರಾತ್ರಿ ಅನ್ನುವಂಥದ್ದು ಇರುತ್ತೆ ತುಂಬ ಜನರಿಗೆ. ಈ ಮಾಸ ಶಿವರಾತ್ರಿ ಅಂತಂದರೆ ಪ್ರತಿ ತಿಂಗಳು ಕೂಡ ಶಿವನ ಆರಾಧನೆಯನ್ನು ಮಾಡಿ ರಾತ್ರಿ ಸಂದರ್ಭದಲ್ಲಿ ಶಿವನ ಮಂತ್ರಾದಿಗಳನ್ನು ಪಠಣ ಮಾಡಿದಾಗ ಶಿವ ಜಾಗೃತನಾಗಿರ್ತಾನೆ, ಶಿವ ಆ ಮಂತ್ರಗಳನ್ನು ಕೇಳಿಸಿಕೊಳ್ತಾನೆ ಮತ್ತು ಶಿವನ ಅನುಗ್ರಹ ಪ್ರಾಪ್ತವಾಗತ್ತೆ ಅನ್ನುವಂಥದ್ದಾಗಿ ಶಾಸ್ತ್ರ ಹೇಳುತ್ತೆ. ಇದು ಈ ವಾರದ ವಿಶೇಷತೆ, ಏಕಾದಶಿ, ಮಹಾಪ್ರದೋಷ, ಮಾಸ ಶಿವರಾತ್ರಿ.
ಖಂಡಿತ ಗುರುಜಿ. ಇನ್ನು ಹನ್ನೆರಡು ರಾಶಿಗಳ ವಾರದ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಮೇಷ ರಾಶಿಯ ವಾರದ ಭವಿಷ್ಯ ಹೇಗಿದೆ ಗುರುಜಿ?
ನೋಡಿ, ಅಶ್ವಿನಿ, ಭರಣಿ, ಕೃತ್ತಿಕಾ ನಕ್ಷತ್ರದ ಮೊದಲನೇ ಚರಣಕ್ಕೆ ಮೇಷರಾಶಿ ಬರುತ್ತೆ. ಮೇಷರಾಶಿಯವರಿಗೆ ದುಸ್ವಪ್ನಗಳು ಬೀಳತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಈ ವಾರದಲ್ಲಿ. ಕೆಟ್ಟ ಸ್ವಪ್ನ ಬಿತ್ತು, ಕೆಟ್ಟ ಕನಸು ಬಿತ್ತು. ಒಂದು ಉದಾಹರಣೆಗೆ, ಅಯ್ಯೋ ನಾನು ನಾನೇ ಯಾವುದೋ ಸಾವಿನ ಮನೆಗೆ ಹೋದೆ, ಅಥವಾ ನಮ್ಮ ಮನೆಯಲ್ಲಿ ಯಾರ್ದೋ ಸಾವಾಗಿದೆ, ನಾನು ಅಳ್ತಾ ಇದ್ದೀನಿ, ಹೀಗೆಲ್ಲ ಕನಸು ಬೀಳುತ್ತೆ. ಅದು ನಡಿಬೇಕು ಅಂತಲ್ಲ. ಆದರೆ ಮೇಷರಾಶಿಯವರಿಗೆ ಈ ವಾರದಲ್ಲಿ ಅದೇನೋ ಒಂದು ಕೆಟ್ಟ ಮುನ್ಸೂಚನೆಯನ್ನು ಕೊಡ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಮೇಷರಾಶಿಯವರು ದುಸ್ವಪ್ನಗಳು ಬಿದ್ದಂತಹ ಸಂದರ್ಭದಲ್ಲಿ ದೇವರಿಗೆ ತುಪ್ಪದ ದೀಪ ಅಂಟಿಸ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು, ಬಿದ್ದಂತಹ ಸ್ವಪ್ನಗಳು ಅಶುಭವಾಗದೇ ಇರಲಿ ಅಂತ. ಅದರಲ್ಲೂ ಸಮಯಗಳಿದ್ದಾವೆ, ಬೆಳಗಿನ ಜಾವ ಕನಸು ಬಿದ್ದರೆ ಸತ್ಯವಾಗತ್ತೆ ಅಂತ ಹೇಳ್ತಾರಲ್ವ, ಆ ರೀತಿ.
ಹೌದು, ಸತ್ಯ ಆಯ್ತು.
ಅಥವಾ ನೋಡಿ, ಬೆಳಗ್ಗೆ ಸೂರ್ಯೋದಯ ಆದಮೇಲೆ ಕೆಲವೊಬ್ಬರು ಮಲಗಿಕೊಂಡಿರ್ತಾರೆ. ಅವರು ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ನಂಗೆ ಬಿತ್ತು, ನಾನು ಯೂಶಲಿ ಒಂಬತ್ತು ಹತ್ತು ಗಂಟೆಗೆ ಎದ್ದೇಳ್ತೀನಿ, ನೈಟ್ ಶಿಫ್ಟ್ ಹೀಗೆಲ್ಲ ಹೇಳ್ತಾರೆ ಕಾರಣ. ಬಟ್ ಆ ಸಂದರ್ಭದಲ್ಲಿ ಬಿದ್ದಂತಹ ಕನಸುಗಳು ಕೂಡ ಸತ್ಯವಾಗತ್ತೆ, ಅದು ಅಪಮೃತ್ಯುವನ್ನು ಸೂಚನೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ದುಸ್ವಪ್ನ ದೋಷ ಪರಿಹಾರಾರ್ಥವಾಗಿ ಇಷ್ಟ ದೇವರು ಮನೆ ದೇವರಿಗೆ ತುಪ್ಪದ ದೀಪ ಅಂಟಿಸ್ಕೊಳ್ಳಿ, ಮೇಷರಾಶಿಯವರಿಗೆ ಶುಭ ಫಲ ಪ್ರಾಪ್ತವಾಗತ್ತೆ.
ಸರಿ ಗುರುಜಿ, ಇನ್ನು ವೃಷಭ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ?
ಕೃತ್ತಿಕಾ, ರೋಹಿಣಿ, ಮೃಗಶಿರಾ ನಕ್ಷತ್ರಕ್ಕೆ ವೃಷಭ ರಾಶಿ ಬರುತ್ತೆ. ವೃಷಭ ರಾಶಿಯವರಿಗೆ ನೋಡಿ ವಿಶೇಷವಾಗಿ ಉದರ ಸಮಸ್ಯೆ ಕಾಣಿಸ್ತಕ್ಕಂತಹ ಸಾಧ್ಯತೆಗಳು, ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಅಥವಾ ತಿಂದಿರ್ತಕ್ಕಂಥ ಆಹಾರಗಳು ಸರಿಯಾಗಿ ಪಚನ ಆಗದೆ ಇರ್ತಕ್ಕಂಥದ್ದು, ಏನೋ ಹೊಟ್ಟೆ ಉಬ್ಬಸ ಅಂತ ಹೇಳ್ತೇವೆ, ಗ್ಯಾಸ್ ಅಂತ ಹೇಳ್ತೇವೆ, ಏನೋ ಅನಾರೋಗ್ಯದ ಸಿಂಪ್ಟಮ್ಸ್ ಕಾಣ್ತಿ ಕಾಣಿಸಿಕೊಳ್ತಕ್ಕಂತಹ ಸಾಧ್ಯತೆಗಳು ಈ ವಾರದಲ್ಲಿ ಕಾಣುತ್ತೆ. ಹಾಗಂತ ಭಯ ಬೀಳಬೇಕಾ? ಬೇಕಿಲ್ಲ. ಮಾಸ ಶಿವರಾತ್ರಿ ಇದೆ, ಮಹಾಪ್ರದೋಷ ಇದೆ. ಓಂ ನಮಃ ಶಿವಾಯ ಅಥವಾ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಮಹಾಮೃತ್ಯುಂಜಯ ಮಂತ್ರಗಳನ್ನ ಹೇಳ್ಕೊಳ್ಳಿ, ಧನ್ವಂತರಿ ಮಹಾಮಂತ್ರಗಳನ್ನ ಹೇಳ್ಕೊಳ್ಳಿ. ವೃಷಭ ರಾಶಿಯವರಿಗೆ ಅನಾರೋಗ್ಯ ಅನ್ನುವಂಥದ್ದು ದೂರವಾಗುತ್ತೆ. ಉದರ ಉದರ ನಿಮಿತ್ತವಾಗಿರ್ತಕ್ಕಂತಹ ಅಥವಾ ಉದರ ಸಮಸ್ಯೆ ಅನ್ನುವಂಥದ್ದು ಏನಿದೆ, ಹೊಟ್ಟೆಯ ಸಮಸ್ಯೆ ಏನಿದೆ, ಆ ರೀತಿಯಾದಂತಹ ಎಲ್ಲ ಅನಾರೋಗ್ಯಗಳು ದೂರವಾಗಿ ಉತ್ತಮವಾದಂತಹ ಆರೋಗ್ಯ ವೃಷಭ ರಾಶಿಯವರು ಪ್ರಾಪ್ತವಾಗುತ್ತೆ.
ಖಂಡಿತ ಗುರುಜಿ. ಇನ್ನು ಮಿಥುನ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ?
Mrigashira, Ardra, Punarvasu ನಕ್ಷತ್ರಕ್ಕೆ ಮಿಥುನ ರಾಶಿ ಬರುತ್ತೆ. ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಧನಲಾಭ ಅನ್ನುವಂಥದ್ದಾಗಿದೆ. ಆರ್ಥಿಕವಾದಂತಹ ಒಂದಷ್ಟು ಅಭಿವೃದ್ಧಿಗಳು. ಯಾರಿಗೋ ದುಡ್ಡು ಕೊಟ್ಟಿರ್ತಾರೆ, ಅದು ಮನೆಯಲ್ಲೇ ಆಗಿದ್ದರೆ ವಾಪಸ್ ಬರುತ್ತೆ, ಕೇಳೋಕ್ಕೆ ಆಗ್ತಾ ಇರಲ್ಲ ಇರಲ್ಲ ಅಂತಹ ಸಂದರ್ಭದಲ್ಲಿ ಹಣ ಬರುತ್ತೆ. ಅಥವಾ ಇವರು ತುಂಬ ದಿನ ಆಗೋಯ್ತು, ನಾನು ಮರ್ತು ಬಿಟ್ಟಿದ್ದೀನಿ, ಅಥವಾ ನನಗೆ ಯಾರೋ ಕೊಡಬೇಕಾಗಿತ್ತು, ಅವರು ರೆಸ್ಪಾಂಡೇ ಮಾಡ್ತಾ ಇಲ್ಲ ಅಂತ, ಯಾರೂ ಮರೆಯೋದಿಲ್ಲ ಸರ್ವೇ ಸಾಮಾನ್ಯವಾಗಿ, ರೆಸ್ಪ ಹಾಂ ರೆಸ್ಪಾಂಡ್ ಮಾಡಲ್ಲ ಅನ್ನುವಂಥ ಯೋಚನೆ ಇದ್ದರೆ ಈ ವಾರದಲ್ಲಿ ಮಿಥುನ ರಾಶಿಗೆ ಧನಲಾಭವಾಗ್ತಕ್ಕಂತಹ ಸಾಧ್ಯತೆಗಳು, ಅಂದರೆ ಕೊಟ್ಟ ಹಣ ತಿರುಗಿ ವಾಪಸ್ ಬರ್ತಕ್ಕಂತಹ ಸಾಧ್ಯತೆಗಳು ಮನೆಯಲ್ಲಿರ್ಬೋದು, ಹೊರಗಡೆ ಇರ್ಬೋದು.
ಹೌದು, ಬೇಕಂತಾನೆ.
ಲಕ್ಷ್ಮಿ ಅನುಗ್ರಹ ಚೆನ್ನಾಗಿದೆ. ಇನ್ನು ಕೆಲವೊಬ್ಬರು ಬರಲಿಲ್ಲ ಗುರುಗಳೇ ಅನ್ನುವಂಥವ್ರು ಬರುವ ಹಾಗೆ ಮಾಡಿಕೊಳ್ಬೇಕು. ಏನು ಪ್ರಾರ್ಥನೆ ಮಾಡಿಕೊಳ್ಬೇಕು? ಲಕ್ಷ್ಮೀ ಮೂಲ ಮಂತ್ರಗಳನ್ನು ಹೇಳಿಕೊಡ್ತಕ್ಕಂಥದ್ದು, ಅಥವಾ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಕೆಂಪು ಹೂವನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಕೊಟ್ಟ ಹಣ ವಾಪಸ್ ಸಕಾಲಕ್ಕೆ ಬರಲಿ ಅನ್ನುವಂತಹ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಮಿಥುನ ರಾಶಿಯವರಿಗೆ ಧನಲಾಭ ಪ್ರಾಪ್ತಿಯಾಗತ್ತೆ.
ಸರಿ ಗುರುಜಿ, ಇನ್ನು ಕಟಕ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ?
ಪುನರ್ವಸು, ಪುಷ್ಯಮಿ, ಆಶ್ಲೇಷ ನಕ್ಷತ್ರಕ್ಕೆ ಕರ್ಕಾಟಕ ರಾಶಿ ಬರುತ್ತೆ. ಕರ್ಕಾಟಕ ರಾಶಿಯವರಿಗೆ ಪ್ರಯಾಣ ಅನ್ನುವಂಥದ್ದಾಗಿದೆ. ಅಂದರೆ ಸುಕ್ಷೇತ್ರ ಪ್ರಯಾಣ, ಉತ್ತಮವಾದಂತಹ ಕ್ಷೇತ್ರಗಳಿಗೆ ಪ್ರಯಾಣವನ್ನು ಬಳಸ್ತೀರಿ. ಅದು ದೇವರ ದರ್ಶನಕ್ಕಿರ್ಬೋದು, ಅಥವಾ ಯಾರ್ದೋ ನೆಂಟರಿಷ್ಟರ ಮನೆಗೆ ಹೋಗುವಂಥದ್ದಿರ್ಬೋದು, ಅಥವಾ ನೀವು ಯಾವುದೋ ವ್ಯವಹಾರದ ನಿಮಿತ್ತವಾಗಿ, ಕೆಲಸದ ನಿಮಿತ್ತವಾಗಿ ಹೋಗ್ತಾ ಇದ್ದೀರಿ, ಅಲ್ಲಿ ನಿಮಗೆ ಧನಲಾಭವಾಗ್ತಕ್ಕಂಥದ್ದು, ಅಥವಾ ಹೋಗುವಂತಹ ಕೆಲಸ ಕಾರ್ಯಗಳು ಸಕ್ಸಸ್ ಆಗ್ತಕ್ಕಂಥದ್ದು. ಹಾಗಾಗಿ ಹೋಗುವಂತಹ ಪ್ರಯಾಣದಲ್ಲಿ ಶುಭ ಪ್ರಯಾಣ ಪ್ರಾಪ್ತವಾಗಲಿ, ದೇವರ ದರ್ಶನವಾಗಲಿ, ಮನಸ್ಸಿಗೆ ನೆಮ್ಮದಿ ಸಿಗಲಿ ಮತ್ತು ನಿಮಗೆ ದೈವ ಬಲ ಇದ್ದು ಎಲ್ಲ ರೀತಿಯಾದಂತಹ ಕಷ್ಟಗಳು ದೂರವಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಪ್ರಯಾಣದ ಮುಂಚೆ ಆಂಜನೇಯನ ಸ್ಮರಣೆ ಮಾಡ್ಕೊಳ್ಳಿ. ನಿಮ್ಮ ಪ್ರಯಾಣ ಶುಭಕರವಾಗಿರುತ್ತೆ ಮತ್ತು ಪ್ರಯಾಣದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ಬರೋದಿಲ್ಲ. ಹೋದ ಕೆಲಸಗಳು ಸಕ್ಸಸ್ ಆಗುವಂತಹ ಎಲ್ಲ ಯೋಗ ಕರ್ಕಾಟಕ ರಾಶಿಗೆ ಪ್ರಾಪ್ತವಾಗುತ್ತೆ.
ಇನ್ನು ಸಿಂಹ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ?
ಮಘ ನಕ್ಷತ್ರ, ಪುಬ್ಬ ನಕ್ಷತ್ರ, ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ ಬರುತ್ತೆ. ಸಿಂಹರಾಶಿಗೆ ನೋಡಿ ಅಗ್ನಿಗಂಡ ಅಂದರೆ ಅಡುಗೆ ಮಾಡುವಂತಹ ಸಂದರ್ಭದಲ್ಲಿ ಕೈ ಸುಟ್ಕೊಂಡು ಇದು ಒಂದು ಅಗ್ನಿಗಂಡವೇ. ಅಥವಾ ವಾಹನದಲ್ಲಿ ಹೋಗ್ತಾ ಇದ್ದೆ, ಎಲ್ಲೋ ನಂಗೆ ಬಿಸಿ ತಗಲ್ತು, ಅಥವಾ ನಾನು ತುಂಬ ಹೀಟಿನಿಂದ ಬಳಲ್ತಾ ಇದ್ದೀನಿ, ಇದೆಲ್ಲ ಅಗ್ನಿಗಂಡದಲ್ಲಿ ಬರುತ್ತೆ. ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸಬೇಕು. ದಿನನಿತ್ಯದ ಜೀವನ ಶೈಲಿಯಲ್ಲಿ ಸ್ವಲ್ಪ ಹೆಚ್ಚಿನದಾಗಿರ್ತಕ್ಕಂತಹ ಗಮನ ಇರಬೇಕು. ಒಂದು ದೇಹವನ್ನು ಮನಸ್ಸನ್ನು ಕೂಲವಾಗಿ ಕೂಲಾಗಿಟ್ಕೊಳ್ಬೇಕು. ಅಗ್ನಿಗಂಡ ಅಂದ ತಕ್ಷಣ ಬರೀ ಬೆಂಕಿಯಿಂದಲೇ ತೊಂದರೆ ಆಗಬೇಕು ಅನ್ನುವಂಥದ್ದಿಲ್ಲ, ಮನಸ್ಸು ಕೋಪಕ್ಕೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳು, ಅಂದರೆ ಅನವಶ್ಯಕವಾಗಿ ಮನೆಯಲ್ಲಿ ಕೋಪ ಮಾಡ್ಕೊಳ್ತಕ್ಕಂತಹ ಸಾಧ್ಯತೆಗಳು, ಯಾರೋ ಒಬ್ರು ಏನೋ ಒಂದು ಒಳ್ಳೆಯದನ್ನು ಹೇಳಿದ್ರು ಅದನ್ನು ಕೇಳಿಸಿಕೊಳ್ಳುವಂತಹ ಮನಸ್ಥಿತಿಗಳಿರೋದಿಲ್ಲ. ಯಾಕೆಂದರೆ ಅದು ರಾಶಿ ತತ್ವವೇ ಹಾಗೆ, ಸೂರ್ಯ ತತ್ವ ಅದು. ಅಂದರೆ ಸೂರ್ಯ ಅದು ಅಧಿಪತಿ ಆಗಿರ್ತಕ್ಕಂಥದ್ರಿಂದ ಸ್ವಲ್ಪ ಅಗ್ನಿ ಜಾಸ್ತಿ ಇರುತ್ತೆ, ಕ್ರೋಧ ಜಾಸ್ತಿ ಇರುತ್ತೆ. ಹಾಗಾಗಿ ಪುನಃ ವಿಷ್ಣು ಸಹಸ್ರನಾಮ ಪಠಣೆ ಅಥವಾ ಮಹಾಮೃತ್ಯುಂಜಯ ಮಂತ್ರಗಳ ಪಠಣವನ್ನು ಮಾಡಿಕೊಳ್ಳಿ. ಸಿಂಹರಾಶಿಯವರಿಗೆ ಅಗ್ನಿ ತತ್ವ ದೂರ ದೂರವಾಗುತ್ತೆ, ಅಗ್ನಿಗಂಡ ದೂರವಾಗುತ್ತೆ, ಹಾಗೂ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಶಾಂತವಾದಂತಹ ಜೀವನ ಈ ವಾರ ಪ್ರಾಪ್ತಿಯಾಗತ್ತೆ.
ಸರಿ ಗುರುಜಿ, ಇನ್ನು ಕನ್ಯಾ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ?
ಉತ್ತರ ಹಸ್ತ ಚಿತ್ತಾ ನಕ್ಷತ್ರಕ್ಕೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಧನಲಾಭ. ಪ್ರತಿಯೊಂದು ಆಯವ್ಯಯಗಳನ್ನು ಕೂಡ ಕೊಡುವಂತಹ ಹಣವಿರ್ಬೋದು, ಬರುವಂತಹ ಹಣವಿರ್ಬೋದು, ತುಂಬ ಚೆನ್ನಾಗಿ ಕನ್ಯಾ ರಾಶಿಯವರು ಲೆಕ್ಕ ಮಾಡ್ತಾರೆ. ಅವರಿಗೆ ಪ್ರತಿಯೊಂದ್ರ ಬಗ್ಗೆನೂ ಅತಿ ಹೆಚ್ಚು ಗಮನ ಇರುತ್ತೆ. ಯಾರಿಗೆ ಎಷ್ಟು ಕೊಟ್ಟಿದ್ದೇನೆ, ಎಷ್ಟು ಬರಬೇಕು, ಎಷ್ಟು ಖರ್ಚಾಗ್ತಾ ಇದೆ, ಪ್ರತಿಯೊಂದು ಗಮನಗಳಿರುತ್ತೆ. ಹಾಗಾಗಿ ಕನ್ಯಾ ರಾಶಿಯವರಿಗೆ ಅವರ ಲೆಕ್ಕದ ಜೀವನ ಅನ್ನುವಂಥದ್ದೇನಿದೆ ಅದು ಉತ್ತಮವಾದಂತಹ ಫಲವನ್ನು ಕೊಡುತ್ತೆ. ಇನ್ನು ಕನ್ಯಾ ರಾಶಿಯವರ ಅಕೌಂಟ್ ಸೆಕ್ಷನ್ನಲ್ಲಿ ಅಥವಾ ಯಾರು ಉದ್ಯೋಗಿಗಳಾಗಿದ್ದೀರಿ, ವ್ಯಾಪಾರಿಗಳಾಗ್ತಾ ಇದ್ದೀವಿ ಆಗಿದ್ದೀರಿ, ಅವರೆಲ್ಲರಿಗೂ ಕೂಡ ವಿಶೇಷವಾದಂತಹ ಧನಲಾಭ. ನಿಮ್ಮ ಜೀವನ ಶೈಲಿ, ನಿಮ್ಮ ಯೋಚನಾ ಶಕ್ತಿ ಮತ್ತು ಯೋಚನಾ ಲಹರಿ ಇದೆಲ್ಲವೂ ಕೂಡ ನಿಮಗೆ ಧನಲಾಭವನ್ನು, ಜೀವನದಲ್ಲಿ ಯಶಸ್ಸನ್ನು ಈ ವಾರ ಸಂಪೂರ್ಣವಾಗಿ ತಂದುಕೊಡುತ್ತೆ. ಧನಲಾಭ ಇದೆ.
ಖಂಡಿತ ಗುರುಜಿ. ಇನ್ನು ತುಲಾ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ?
ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ ಹಾಗೂ ವಿಶಾಖ ನಕ್ಷತ್ರ ತುಲಾರಾಶಿ ಬರುತ್ತೆ. ನೋಡಿ, ತುಲಾರಾಶಿಯವರಿಗೆ ಸ್ವಲ್ಪ ಜಲಗಂಡ ಅಂತ ಹೇಳ್ಬೋದು. ಅಂದರೆ ಉದಾಹರಣೆಗೆ ಸೇವಿಸಿರ್ತಕ್ಕಂತಹ ನೀರು ಕೋಲ್ಡ್ ಆಗುವಂತಹ ಸಾಧ್ಯತೆಗಳು, ನೆಗಡಿ ಆಯಿತು ಅಂತ ಹೇಳುವಂಥದ್ದು, ಅಥವಾ ಎಲ್ಲೋ ಬಚ್ಚಲು ಮನೆಯಲ್ಲಿ ಬಿದ್ದುಬಿಟ್ಟೆ ಅಂತ ಹೇಳುವಂಥದ್ದು. ಕೇಳಲಿಕ್ಕೆ ಬಹಳ ಸುಲಭ ಅಂತ ಅನಿಸುತ್ತೆ, ಇದೆಲ್ಲ ನಡೆಯುತ್ತಾ ಅನ್ನುವಂಥದ್ದು ಸಾಧ್ಯತೆಗಳಿದ್ದಾವೆ. ನೋಡಿ, ಸ್ಕಿನ್ ಅಲರ್ಜಿ ಆಗುವಂಥದ್ದು, ಸ್ಕಿನ್ ಡಿಸೀಸ್ಗಳು ಬರ್ತಕ್ಕಂಥದ್ದು, ಇದೆಲ್ಲ ಸಾಧ್ಯತೆಗಳಿದ್ದಾವೆ. ನೀರಿನಿಂದ ಉಂಟಾಗ್ತಕ್ಕಂತಹ ತೊಂದರೆಗಳು ಈ ವಾರ, ಯಾಕೆಂದರೆ ಅದು ಜಲತತ್ವ ಅಂತ ಹೇಳ್ತೇವೆ ನಾವು ಜ್ಯೋತಿಷ್ಯದಲ್ಲಿ. ಹಾಗಾಗಿ ನೀರಿನ ವಿಷಯದಲ್ಲಿ ಜಾಗ್ರತೆ ಇರಬೇಕು. ತುಲಾರಾಶಿಯವರು ಸ್ವಿಮ್ಮಿಂಗ್ ಹೋಗುವಂತಹ ಸಂದರ್ಭದಲ್ಲಿ ಇರ್ಬೋದು, ಅಲ್ಲೇನೋ ಒಂದು ಅನಾ ಅನಾಹುತವಾಗುವಂತಹ ಸಾಧ್ಯತೆಗಳು. ಹಾಗಾಗಿ ಬಹಳ ಜಾಗರೂಕತೆ ಬೇಕು. ತುಲಾರಾಶಿಯವರು ಇದನ್ನು ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ. ಜಲತತ್ವ ದೋಷ ಪರಿಹಾರಾರ್ಥವಾಗಿ, ಅಂದರೆ ಜಲದೋಷದಿಂದ ಬರುವಂತಹ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದು ಅದಕ್ಕೆ ಪರಿಹಾರಾರ್ಥವಾಗಿ ವರುಣದೇವರನ್ನು ಅಥವಾ ಗಂಗೆಯನ್ನು, ಶಿವನನ್ನು ಸ್ಮರಣೆ ಮಾಡಿಕೊಳ್ಳಬೇಕು. ಗಂಗೆಯಚ ಯಮುನೆ ಚೈವ ಗೋದಾವರಿ ಸರಸ್ವತಿ, ಶಿವನ ಸ್ಮರಣೆಯನ್ನು ಮಾಡಿದರೆ ಈ ರೀತಿಯಾಗಿರ್ತಕ್ಕಂತಹ ಜಲಗಂಡಾದಿ ಎಲ್ಲ ದೋಷಗಳು ಕೂಡ ಪರಿಹಾರವಾಗುತ್ತೆ. ತುಲಾರಾಶಿಯವರಿಗೆ ಉತ್ತಮವಾದಂತಹ ಆರೋಗ್ಯ ಮತ್ತು ಸುಭೀಕ್ಷವಾದಂತಹ ಜೀವನ ಪ್ರಾಪ್ತವಾಗುತ್ತೆ.
ಖಂಡಿತ ಗುರುಜಿ. ಇನ್ನು ವೃಶ್ಚಿಕ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ?
ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರಕ್ಕೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಸ್ವಲ್ಪ ಹಿನ್ನಡೆ ಆಗುವಂತಹ ಸಾಧ್ಯತೆಗಳು. ಹಾಗಂತ ಭಯ ಬೀಳುವಂಥದ್ದು ಬೇಕಿಲ್ಲ. ಶನಿ ಪರಮಾತ್ಮನ ಆರಾಧನೆ ಮಾಡಿಕೊಳ್ಳಿ. ಅಂದ್ಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳು ಸಕಾಲಕ್ಕಾಗೋದಿಲ್ಲ. ಏನೋ ತೊಂದರೆಗಳು ಬರತಕ್ಕಂತಹ ಸಾಧ್ಯತೆಗಳು, ಒಂದು ಯಾರೋ ಹಣ ಕೊಡಬೇಕು, ಕೊಡೋದಿಲ್ಲ, ಅಥವಾ ನೀವು ಯಾವುದೋ ಒಂದು ಕೆಲಸವಾಗತ್ತೆ ಈ ವಾರದಲ್ಲಿ ಅಂತ ಅಂದ್ಕೊಂಡಿರ್ತೀರಿ, ಅದನ್ನೇನೋ ಅದರಲ್ಲೇನೋ ಒಂದು ಹೆಲ್ಡಪ್ ಆಗ್ತಕ್ಕಂತಹ ಸಾಧ್ಯತೆಗಳು. ಎಲ್ಲ ಕೆಲಸಗಳು ಕೂಡ ಪೋಸ್ಟ್ಪೋಂಡ್ ಆಗುತ್ತೆ. ನಾಳೆ ಏನೊಂದು ಕೆಲಸ ಮಾಡೋಣ ಅಂತ ಅಂದ್ಕೊಂಡಿರ್ತೀರಿ, ಅದು ಪೋಸ್ಟ್ಪೋಂಡ್ ಆಗ್ತಕ್ಕಂತಹ ಸಾಧ್ಯತೆಗಳು, ಕೆಲಸದಲ್ಲಿ ನಿರಾಸಕ್ತಿ ಇರ್ತಕ್ಕಂಥದ್ದು, ಈ ಥರದ್ದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಶನಿ ಪರಮಾತ್ಮನ ಸ್ಮರಣೆ ಮಾಡ್ಕೊಳ್ಳಿ, ಶನಿ ಶಾಂತಿ ಮಾಡ್ಕೊಳ್ಳಿ, ಶನಿ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶನಿವಾರ ಶನಿವಾರ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಹನುಮಾನ್ ಚಾಲೀಸ ಹೇಳ್ಕೊಳ್ಳಿ. ಇದೆಲ್ಲ ಬೇಕು. ಇದೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ತಕ್ಕಂಥದ್ರಿಂದ ವೃಶ್ಚಿಕ ರಾಶಿಯವರಿಗೆ ಶುಭ ಜೀವನ ಪ್ರಾಪ್ತವಾಗುತ್ತೆ.
ಸರಿ ಗುರೂಜಿ. ಇನ್ನು ಧನುರ್ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ?
ಮೂಲ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರಕ್ಕೆ ಧನುಸ್ಸು ರಾಶಿ ಬರುತ್ತೆ. ಧನುಸ್ಸು ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ದೈವ ಬಲದ ಯೋಗ ಇದೆ. ದೈವ ಬಲ ಅಂತಂದರೆ ಏನೇ ಕೆಲಸವನ್ನು ಮಾಡಲಿ ಅದು ಯಶಸ್ಸನ್ನು ಕೊಡ್ತಾ ಹೋಗುತ್ತೆ ಮತ್ತು ನೀವು ಆಡುವಂತಹ ಮಾತುಗಳಿದೆಯಲ್ಲ ಅದು ಸತ್ಯತೆಯನ್ನು ಸೂಚನೆ ಮಾಡ್ತಾ ಹೋಗುತ್ತೆ. ದೈವ ಬಲ ಇದ್ದರೆ ಮುಟ್ಟಿದ್ದೆಲ್ಲವೂ ಚಿನ್ನ.
ಏನು ಯೋಚನೆ ಮಾಡಿದ್ರೂ ಅದಾಗತ್ತೆ. ಉದ್ಯೋಗ ಸಿಗತ್ತೆ ಅಂತ ಅಂದ್ಕೊಂಡ್ರೆ ಸಿಗತ್ತೆ, ಯಾರಿಗೋ ಒಳ್ಳೇದಾಗತ್ತೆ ಅಂತ ಹೇಳಿದರೆ ಅದು ಒಳ್ಳೇದಾಗತ್ತೆ. ಅಂದರೆ ಒಂದಷ್ಟು ದೈವ ಬಲದ ಕೊರತೆ. ನೀವೇನು ಮಾಡಿದ್ರೂ ಸಕ್ಸಸ್ ಆಗುತ್ತೆ. ಕೆಲವೊಂದು ಸಲ ನೀವು ಒಳ್ಳೆಯ ಕೆಲಸವನ್ನು ಮಾಡಿದರೂ ಅದು ಕೆಟ್ಟದ್ದಾಗುವಂತಹ ಸಾಧ್ಯತೆಗಳು, ಅದಕ್ಕೆ ದೈವ ಬಲದ ಕೊರತೆಯಿಂದ ಉಂಟಾಗ್ತಕ್ಕಂಥದ್ದು. ಆದರೆ ಇಲ್ಲಿ ಧನುಸ್ಸು ರಾಶಿಯವರಿಗೆ ದೈವ ಬಲ ಇದೆ. ನೀವೇನೇ ಅಂದ್ಕೊಂಡ್ರೂ ಕೂಡ ಅದೆಲ್ಲವೂ ಕೂಡ ಸಿದ್ಧಿಸ್ತಕ್ಕಂತಹ ಸಕಾಲ. ಹಾಗಾಗಿ ಇಷ್ಟ ದೇವರ ಆರಾಧನೆ ಮಾಡ್ಕೊಳ್ಳಿ, ಕುಲದೇವರ ಮಂತ್ರಗಳನ್ನ ಹೇಳ್ಕೊಳ್ಳಿ. ಸಾಧ್ಯವಾದರೆ ಕುಲದೇವರ ನಿಮಿತ್ತವಾದಂತಹ ದೇವಸ್ಥಾನ, ಈಗ ಉದಾಹರಣೆಗೆ ಮನೆ ದೇವರು ಮಹಾವಿಷ್ಣು ವೆಂಕಟೇಶ್ವರ ಅಂತಂದರೆ ವಿಷ್ಣು ಸಂಬಂಧಪಟ್ಟಂತಹ ದೇವಸ್ಥಾನಗಳಿಗೆ ಹೋಗೋದು, ಅಥವಾ ಕುಲದೇವರು ತಿರುಪತಿ ಅಂತ ತಕ್ಷಣ ತಿರುಪತಿ ಹೋಗಕ್ಕಾಗತ್ತಾ ಈ ವಾರದಲ್ಲಿ ಅಂತ ಕೇಳಿದ್ರೆ ಅಲ್ಲಿ ಹೋಗಬೇಕು ಅಂತಿಲ್ಲ. ಮನೆ ಸುತ್ತಮುತ್ತ ಇರ್ತಕ್ಕಂತಹ ಒಂದು ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದರೂ ಕೂಡ ಧನುಸ್ಸು ರಾಶಿಯವರಿಗೆ ಶುಭ ಫಲ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ.
ಇನ್ನು ಮಕರ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ,
ಉತ್ತರಾಷಾಢ ಶ್ರವಣ ಧನಿಷ್ಠ ನಕ್ಷತ್ರಕ್ಕೆ ಮಕರ ರಾಶಿ ಬರುತ್ತೆ. ಮಕರ ರಾಶಿಯವರಿಗೆ ಭೂಮಿ ಖರೀದಿ ಯೋಗ ಇದೆ. ಒಂದು ವಾರದಲ್ಲಿ ಸಾಧ್ಯವಾಗ್ಬಿಡುತ್ತಾ ಗುರುಗಳೇ, ನೀವು ತುಂಬ ಸಂತೋಷದ ವಿಚಾರವನ್ನು ಹೇಳ್ತೀರಿ, ಅದೆಲ್ಲ ಸಾಧ್ಯವಾ ಅಂತ ತುಂಬ ಜನರಿಗೆ ಯೋಚನೆ ಇರುತ್ತೆ. ನೋಡಿ, ಭೂಮಿಯಲ್ಲಿ ಆಗುವಂತಹ ಪ್ರತಿಯೊಂದು ಒಂದು ಸ್ಟೆಪ್ ಬೈ ಸ್ಟೆಪ್ ಇಂಪ್ರೂವ್ಮೆಂಟ್ಸ್ ಕೂಡ ಅದೊಂದು ಯೋಗಕ್ಕೆ ಸಮನಾಗಿರ್ತಕ್ಕಂಥದ್ದು. ಈಗ ಒಂದು ಉದಾಹರಣೆಗೆ ಭೂಮಿಯನ್ನೇ ಕೊಂಡ್ಕೊಳ್ಬೇಕು ಅಂತಿಲ್ಲ, ಇರುವಂತಹ ಭೂಮಿಗೆ ಏನೋ ಒಂದು ಚೂರು ನಾವು ಅದನ್ನು ಒಂದು ಇನ್ವೆಸ್ಟ್ಮೆಂಟ್ ಮಾಡ್ತೇವೆ, ಒಂದು ಗಿಡ ನೆಡ್ತೇವೆ ಅಂತ ಅಂದ್ಕೊಳ್ಳಿ. ಚಿಕ್ಕದಾಗಿ ಒಂದು ಖಾಲಿ ಜಾಗ ಇತ್ತು, ಒಂದು ತೆಂಗಿನ ಗಿಡ ನೆಟ್ಟಿದ್ದೇವೆ ಅಥವಾ ಒಂದು ಮಾವಿನ ಗಿಡ ನೆಟ್ಟಿದ್ದೇವೆ. ಇದೆಲ್ಲವೂ ಕೂಡ ಇವತ್ತೆಲ್ಲ ನಾಳೆ ನಿಮ್ಗೆ ಅದು ಫಲವನ್ನು ಕೊಡ್ತಾ ಹೋಗುತ್ತೆ. ಮತ್ತು ವೃದ್ಧಿಯ ಸಂಕೇತ, ಶುಭದ ಸಂಕೇತ. ನಿಮ್ಗೆ ಯಾವತ್ತೂ ಪುರುಸೊತ್ತಾಗಿರೋದಿಲ್ಲ, ಒಂದು ಗಿಡ ನೆಡೋಕ್ಕೂ ಪುರುಸೊತ್ತಾಗಿರೋದಿಲ್ಲ, ಗಿಡಕ್ಕೆ ನೀರು ಹಾಕ್ಲಿಕ್ಕೆ ಅವಕಾಶ ಸಮಯ ಸಿಕ್ಕಿರೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಒಂದು ಗಿಡ ನೆಡುವಂಥದ್ದು ಅಥವಾ ಭೂಮಿಯಲ್ಲಿ ಹೋಗಿ ಒಂದು ಅಲ್ಲಿ ಶ್ರಮದಾನ ಮಾಡ್ತಕ್ಕಂಥ, ಶ್ರಮದಾನ ಅಂತಂದರೆ ಅಲ್ಲಿ ಕ್ಲೀನ್ ಮಾಡ್ತಕ್ಕಂಥದ್ದು, ಅದು ಕೂಡ ನಿಮ್ಮೊಂದು ಖಾಲಿ ಸೈಟ್ ಇತ್ತು, ಅಲ್ಲಿ ಹೋಗಿ ಕ್ಲೀನ್ ಮಾಡಿದೆ, ಅಥವಾ ನಿಮ್ಮದೇ ಒಂದು ತೋಟ ಇತ್ತು, ಆ ತೋಟಕ್ಕೆ ಹೋಗಿ ಅಲ್ಲಿ ಏನೋ ಒಂದು ಶುಚಿ ಮಾಡ್ತಕ್ಕಂಥದ್ದು, ಗಿಡಕ್ಕೆ ನೀರು ಹಾಕ್ತಕ್ಕಂಥದ್ದು, ಗೊಬ್ಬರ ಹಾಕ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಹೆಚ್ಚು ಯಶಸ್ಸನ್ನು ಕೊಡ್ತಕ್ಕಂತಹ ಸಂಕೇತ. ಅಂದರೆ ಭೂಮಿಯೋಗ ಅಥವಾ ಭೂವರಾಹ ಸ್ವಾಮಿ ಅನುಗ್ರಹ ಅನ್ನುವಂಥದ್ದಾಗಿ. ಹಾಗಾಗಿ ಮಕರ ರಾಶಿಯವರಿಗೆ ಭೂಮಿಯೋಗದಿಂದ ಅಭಿವೃದ್ಧಿ ಆಗ್ತಕ್ಕಂತಹ ಎಲ್ಲ ಸಾಧ್ಯತೆಗಳಿದ್ದಾವೆ.
ಸರಿ ಗುರುಜಿ, ಇನ್ನು ಕುಂಭ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ,
ಧನಿಷ್ಠ ಶತಭಿಷ ಪೂರ್ವಾಭಾದ್ರ ನಕ್ಷತ್ರಕ್ಕೆ ಕುಂಭರಾಶಿ. ಕುಂಭರಾಶಿಯವರಿಗೆ ವಿಶೇಷವಾದಂತಹ ವಾಸ್ತುಯೋಗ ಅನ್ನುವಂಥದ್ದು, ಅಂದರೆ ಮನೆಗೆ ಇಷ್ಟಾರ್ಥ ವಸ್ತುಗಳನ್ನು ಕೊಂಡುಕೊಳ್ತಾ ಹೋಗ್ತೀರಿ ಮತ್ತು ಮನೆಯ ಇಷ್ಟಾರ್ಥಗಳನ್ನು ಅರ್ಥೈಸಿಕೊಳ್ತೀರಿ. ವಾಸ್ತು ಅನುಗ್ರಹ ಇದ್ದಾಗ ಮಾತ್ರ ಸಾಧ್ಯ ಮನೆಯ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಕೆಲವೊಬ್ಬರು ಹೇಳ್ತಾರೆ, ಗುರುಗಳೇ ಮನೆಯಲ್ಲಿ ಯಾವತ್ತೂ ನೆಮ್ಮದಿನೇ ಇಲ್ಲ, ನಾವೇನು ದುಡಿದ್ರು ಮನೆಯಲ್ಲಿ ಅದು ನಿಲ್ಲೋದಿಲ್ಲ, ಖರ್ಚಾಗಿ ಹೋಗುತ್ತೆ. ಇದಕ್ಕೆಲ್ಲ ಕಾರಣ ವಾಸ್ತು ಪುರುಷ ಅಂತ ಹೇಳ್ತೇವೆ ನಾವು. ನೋಡಿ, ಅಂತಹ ಯೋಗ ವಾಸ್ತು ಯೋಗ ಇವರಿಗೆ ಕುಂಭರಾಶಿಯವರಿಗಿದೆ. ಅಂದರೆ ಮನೆಗೆ ಒಂದು ವಸ್ತುಗಳನ್ನ ಅಂತಂದರೆ ಅದು ವೃದ್ಧಿ ಆಗ್ತಾ ಹೋಗುವಂಥದ್ದು. ಒಂದು ಗ್ರಾಮ್ ಚಿನ್ನ ತಂದರೂ ಅದು ಮನೆಗೆ ಅಭಿವೃದ್ಧಿನೇ. ಮಕ್ಕಳಿಗೆ ಏನೋ ಒಂದು ವಸ್ತುಗಳನ್ನು ತಂದು ಕೊಟ್ಟರು ಒಳ್ಳೆಯದು, ಒಂದು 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 ಗ್ರಾಮ್ ಗೋಲ್ಡ್ ತಂದು ಕೊಟ್ಟೆ ಮಗುಗೆ ಅಂತ ಅಂದ್ಕೊಂಡ್ರು ಅದು ವೃದ್ಧಿಯ ಸಂಕೇತ. ಅಂದರೆ ವಾಸ್ತು ಪುರುಷ ಕುಂಭರಾಶಿಯವರು ಮಾಡುವಂತಹ ಎಲ್ಲ ಮಾತುಗಳನ್ನು ಸತ್ಯವಾಗಲಿ ಅಂತ ಹೇಳ್ತಾ ಹೋಗ್ತಾರೆ. ಮತ್ತು ಮನೆಯಲ್ಲಿ ಒಳ್ಳೆಯ ಮಾತುಗಳನ್ನಾಡಿ. ಈ ವಾರ ನೀವು ಏನೇ ಒಳ್ಳೆಯ ಮಾತುಗಳನ್ನಾಡಿದ್ರು ಕೂಡ ಅದೆಲ್ಲವೂ ಕೂಡ ಸತ್ಯವಾಗುವಂತಹ ಸಾಧ್ಯತೆಗಳಿದೆ. ಇನ್ ಕೇಸ್ ಗುರುಗಳೇ ನಾನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಟ್ಟ ಮಾತುಗಳನ್ನು ಬೈದ್ಬಿಟ್ಟೆ, ಅದು ಸತ್ಯವಾಗ್ತಾ ಹೋಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಕೋಪ ಬೇಡ, ಕೆಟ್ಟ ಮಾತುಗಳನ್ನ ಆಡ್ತಕ್ಕಂಥದ್ದು ಬೇಡ. ವಾಸ್ತು ಅನುಗ್ರಹದಿಂದ ಮನೆಯ ಒಳಗಡೆ ಒಳ್ಳೆಯ ಮಾತನಾಡಿ ಮನೆಯ ಎಲ್ಲ ವಿಚಾರಗಳು ಕೂಡ ಸತ್ಯವಾಗ್ತಾ ಹೋಗುತ್ತೆ.
ಸರಿ ಗುರುಜಿ, ಇನ್ನು ಕೊನೆಯದಾಗಿ ಮೀನ ರಾಶಿಯ ವಾರದ ಭವಿಷ್ಯವನ್ನ ನೋಡೋದಾದ್ರೆ,
ಪೂರ್ವಾಭಾದ್ರ ನಕ್ಷತ್ರ, ಉತ್ತರಾಭಾದ್ರ ನಕ್ಷತ್ರ ಹಾಗೂ ರೇವತಿ ನಕ್ಷತ್ರಕ್ಕೆ ಮೀನರಾಶಿ ಬರುತ್ತೆ. ಮೀನರಾಶಿಗೆ ವ್ಯಥಾ ಧನವ್ಯಯವಾಗ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ. ಅನವಶ್ಯಕವಾಗಿರ್ತಕ್ಕಂತಹ ವಸ್ತುಗಳ ಖರೀದಿ ಮಾಡ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ. ಧನ ನಷ್ಟವಾಗುವಂತಹ ಸಾಧ್ಯತೆಗಳಿದೆ. ಹಾಗಂತ ಭಯ ಬೀಳಬೇಕಾ? ಇಲ್ಲ, ಪರಿಹಾರಗಳನ್ನ ಮಾಡಿಕೊಳ್ಳಬೇಕು. ಯಾಕೆ ಹೀಗಾಗತ್ತೆ? ಈ ರೀತಿಯಾದಂತಹ ಯೋಚನೆ, ಕೈಯಲ್ಲಿ ದುಡ್ಡಿಲ್ಲದೆ ಇದ್ದರೂ ನಾನು ಯಾವುದೋ ಹೊಸ ವಸ್ತುಗಳನ್ನ ಕೊಂಡ್ಕೊಳ್ಳೋಣ ಅಂತ ಯೋಚನೆ ಬರ್ತಾ ಹೋಗುತ್ತೆ. ಇದಕ್ಕೆಲ್ಲ ಕಾರಣ ಸಾಡೆ ಸಾತು, ಜನ್ಮಸ್ಥ ಶನಿ. ನಿಮ್ಮ ರಾಶಿಯಲ್ಲೇ ಶನಿ ಪರಮಾತ್ಮ ಇದ್ದಾನೆ. ಶನಿ ಪರಮಾತ್ಮನ ಲೀಲೆ ನಿಮ್ಗೆ ಆ ರೀತಿಯಾಗಿ ಮಾಡಿಸ್ತಾ ಹೋಗುತ್ತೆ. ಅನವಶ್ಯಕವಾದಂತಹ ವಸ್ತುಗಳು ಕೊಂಡು ಕೊಂಡುಕೊಳ್ಳುವಿಕೆ ಅಥವಾ ಬೇಡದೇ ಇರತಕ್ಕಂತಹ ತೀರ್ಮಾನಗಳನ್ನು ತೆಗೆದುಕೊಳ್ತಕ್ಕಂಥದ್ದು. ನಿಮ್ಮ ಬುದ್ಧಿಯೂ ಇರುತ್ತೆ, ಆಮೇಲೆ ರಿಯಲೈಸ್ ಆಗುತ್ತೆ. ಬಟ್ ಆ ಒಂದು ಕ್ಷಣದ ಹೀಟ್ನೆಸ್ ಏನಿದೆ ಅದು ನಿಮ್ಮನ್ನು ನೆಗೆಟಿವ್ ಡಿಸಿಷನ್ ತೆಗೆದುಕೊಳ್ಳುವ ಹಾಗೆ ಮಾಡ್ತಾ ಹೋಗುವಂತಹ ಸಾಧ್ಯತೆಗಳು. ಹಾಗಾಗಿ ಆದಷ್ಟು ಶಾಂತತೆಯಿಂದ ಯೋಚನೆ ಮಾಡಿ, ಅನವಶ್ಯಕವಾಗಿರ್ತಕ್ಕಂತಹ ಧನ ನಷ್ಟ ದೂರ ಮಾಡಿಕೊಳ್ಳಿ. ಅನವಶ್ಯಕವಾಗಿರ್ತಕ್ಕಂತಹ ವಸ್ತು ಅಥವಾ ಮಾತುಗಳ ವಿಷಯದಲ್ಲಿ ಸ್ವಲ್ಪ ದೂರವಾಗಿರಿ. ತುಂಬ ಉತ್ತಮವಾದಂತಹ ಫಲವನ್ನು ಪಡಿತೀರಿ. ಹಾಗಾದರೆ ಯಾವ ದೇವರ ಆರಾಧನೆ ಮಾಡ್ಕೋಬೇಕು? ಭೈರವನ ಆರಾಧನೆ ಮಾಡ್ಕೋಬೇಕು. ಬಟುಕ ಭೈರವ ಮಂತ್ರ ಅಂತಿದೆ, ಎಲ್ಲರಿಗೂ ಗೊತ್ತಿರುತ್ತೆ, ಸರ್ವೇ ಸಾಮಾನ್ಯ. ಇವತ್ತೆಲ್ಲ ಗೂಗಲ್ ಸರ್ಚ್ ಮಾಡ್ತಾರೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾರೆ, ಸಿಗತ್ತೆ. ಆ ಬಟುಕ ಭೈರವ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ರಿಂದ ಮೀನರಾಶಿಯವರಿಗೆ ಜನ್ಮಸ್ಥ ಶನಿ ದೋಷವೂ ಪರಿಹಾರವಾಗುತ್ತೆ. ಅಂದುಕೊಂಡಿರ್ತಕ್ಕಂತಹ ಎಲ್ಲ ವಿಷಯಗಳಲ್ಲೂ ಕೂಡ ಇಷ್ಟಾರ್ಥ ಅಥವಾ ಜಯ ಅನ್ನುವಂಥದ್ದು ಸಿಗತ್ತೆ.
ಹನ್ನೆರಡು ರಾಶಿಗಳ ವಾರದ ಭವಿಷ್ಯದ ಬಗ್ಗೆ ತಿಳಿದುಕೊಂಡ್ವಿ. ಇನ್ನು ಗುರುಜಿ, ಈ ವಾರ ಏಕಾದಶಿ ಇದೆ. ಏಕಾದಶಿ ದಿನ ಉಪವಾಸವನ್ನ ಯಾಕೆ ಮಾಡಬೇಕು ಅಂತ?
ಅದೇ ಪ್ರಾರಂಭದಲ್ಲಿ ಹೇಳಿದ ಹಾಗೆ ಲಂಘನ ಕ್ರಿಯೆ ಅನ್ನುವಂಥದ್ದು ಅಂದರೆ ಮನುಷ್ಯನಿಗೆ ದೇಹಕ್ಕೆ ಒಂದಷ್ಟು ವಿಶ್ರಾಂತಿ ಬೇಕು. ನಾವು ಅಂದ್ಕೊಳ್ತೇವೆ, ನಾನು ರಾತ್ರಿ ಮಲಗಿದ್ದೇನೆ ಅಂದರೆ ಆರಾಮಾಗಿ ನಿದ್ದೆ ಮಾಡಿದ್ದೇನೆ ನಾನು, ಹಾಗಾಗಿ ನನ್ನ ನನಗೆ ರೆಸ್ಟ್ ಸಿಕ್ಕಿದೆ ಅಂತ. ಅದು ದೇಹಕ್ಕೆ ರೆಸ್ಟು, ಅಂಗಾಂಗಗಳಿಗೆ ರೆಸ್ಟ್ ಅಲ್ಲ. ಸೊ ಹಾಗಾಗಿ ನಮ್ಮ ವಿಜ್ಞಾನಶಾಸ್ತ್ರವು ಹಾಗೆ ಹೇಳ್ತಾ ಹೋಗುತ್ತೆ, ಮಲಗುವ ಮೂರು ಗಂಟೆ ಮೊದಲು ನೀವು ಆಹಾರವನ್ನು ಸೇವನೆ ಮಾಡಬೇಕು ಅಂತ. ಇದು ಯಾಕೆ ರಿಲೇಟೆಡ್ ಅಂತಂದರೆ ನೋಡಿ, ಪಚನ ಮಾಡ್ತಕ್ಕಂತಹ ಅಂಗಾಂಗಗಳೇನಿದ್ದಾವೆ, ಈಗ ಜಠರ ಇರ್ಬೋದು, ಕರಳು ಇರ್ಬೋದು, ಇದೆಲ್ಲವೂ ಕೂಡ ನೋಡಿ, ಅದಕ್ಕೆ ನೀವು ರಿಲೀಫನ್ನು ಕೊಡಬೇಕು ಅಂತಂದರೆ ನೀವು ಮಲಗುವ ಒಂದು ಮೂರ್ನಾಲ್ಕು ಗಂಟೆ ಮುಂಚಿತವಾಗಿ ಆಹಾರವನ್ನು ಸೇವನೆ ಮಾಡ್ತಾ ಹೋಗಬೇಕು. ಆವಾಗ ಮಲಗಿದಾಗ ಅದಕ್ಕೇನು ಸ್ವಲ್ಪ ಜಾಸ್ತಿ ಕೆಲಸಗಳಿರೋದಿಲ್ಲ. ಇಲ್ಲದೆ ಹೋದರೆ ದೇಹ ಸ್ಪಂದಿಸದೇ ಇದ್ದಾಗ ಅದು ತಮ್ಮ ಪಚನಕ್ರಿಯೆಯಲ್ಲಿ ತೊಡಗಿಕೊಂಡು ಅದಕ್ಕೆ ಜಾಸ್ತಿ ಸ್ಟ್ರೆಸ್ ಆಗ್ತಾ ಹೋಗುತ್ತೆ, ಪಚನಕ್ರಿಯೆ ಮಾಡುವಂತಹ ಅಂಗಾಂಗಗಳಿಗೆ. ಹಾಗಾಗಿ ಇದು ಒಂದು ದಿನದ ಕ್ರಿಯೆ ಅಂತಂದರೆ ಒಂದು ತಿಂಗಳೆಲ್ಲ ಅದು ಬರೀ ಅದೇ ಕೆಲಸವನ್ನು ಮಾಡ್ತಾ ಇದ್ರೆ ನಿಮ್ಗೆ ಒಂದು ತಿಂಗಳೆಲ್ಲ ಒಂದೇ ಕೆಲಸವನ್ನು ಕೊಟ್ಟರೆ ಏನು ಮಾಡ್ತೀರಿ ನೀವು? ಬೋರ್ ಆಯಿತು ಅಂತ ಹೇಳ್ತೀರಿ, ಟಯರ್ಡ್ ಆಯಿತು ಅಂತ ಹೇಳ್ತೀರಿ. ಸೊ ಒಂದು ದಿನ ವಿಶ್ರಾಂತಿ, ವಿರಾಮ ಅನ್ನುವಂಥದ್ದು ಬೇಕು. ಹಿಂದಿನ ಕಾಲದಲ್ಲೆಲ್ಲ ವಾರ ಉಪವಾಸ ಮಾಡೋರಿದ್ರು. ಶನಿವಾರ ಅಂತಂದು ಮನೆ ದೇವರು ಶನಿವಾರ ಅಂದರೆ ಶನಿವಾರ ಉಪವಾಸ, ಏಕಾದಶಿ ಅಂದರೆ ಏಕಾದಶಿ ಉಪವಾಸ, ತಿಂಗಳಲ್ಲಿ ಎರಡು ದಿನ ಬರುತ್ತೆ. ಸಂಕಷ್ಟಿ ಅಂದರೆ ಸಂಕಷ್ಟಿ ಉಪವಾಸ ಮಾಡ್ತಕ್ಕಂಥವ್ರು, ಹೀಗೆಲ್ಲ ಇತ್ತು. ಇವಾಗ ಕಾಲಕ್ರಮೇಣ ಏನಾಗಿದೆ, ನಮ್ಮ ಜೀವನ ಶೈಲಿ ಬದಲಾದಾಗೆಲ್ಲವೇ ನಮ್ಮ ಆಹಾರ ಪದ್ಧತಿಗಳು ಬದಲಾಗ್ತಾ ಇದ್ದಾವೆ. ಅದಕ್ಕೆ ಒಂದಷ್ಟು ವಿಶ್ರಾಂತಿ ಬೇಕು ಆ ದೇಹಕ್ಕೆ ಮತ್ತು ದೇಹದ ಅಂಗಾಂಗಗಳಿಗೆ ವಿಶ್ರಾಂತಿ ಬೇಕು. ಹಾಗಾಗಿ ತಿಂಗಳಲ್ಲಿ ಒಂದು ದಿನ ನೀವು ಉಪವಾಸವನ್ನು ಮಾಡ್ತಕ್ಕಂಥದ್ದು. ಏಕಾದಶಿ ಅಂತ ಯಾಕೆ ಮಾಡ್ಕೊಂಡಿದ್ದಾರೆ ಅಂದರೆ ಆ ಏಕಾದಶಿ ಎನರ್ಜಿಯು ಕೂಡ ಹಾಗೆ ಹಾಗೆ ಇರುತ್ತೆ. ಅದಕ್ಕೆ ಧಾರ್ಮಿಕ ಕಾರಣಗಳು ಮತ್ತು ವೈಜ್ಞಾನಿಕ ಕಾರಣಗಳು. ಅದು ಡಿಟಾಕ್ಸ್ ಪ್ರೊಸೆಸ್ಸನ್ನು ಮಾಡ್ತಾ ಹೋಗುತ್ತೆ. ಅಂದರೆ ಮನುಷ್ಯನಿಗೆ ದೇಹದಲ್ಲಿ ಬೇಡದೇ ಇರತಕ್ಕಂತಹ ಕೊಬ್ಬಿನ ಅಂಶ, ಎಷ್ಟೋ ಜನ ಹೇಳ್ತಾರೆ, ನಾನು ಗುರುಗಳೇ ನಾನು ಬೆವರೋದೇ ಇಲ್ಲ, ಸ್ವೆಟ್ಟೆ ಆಗೋದಿಲ್ಲ ನಾನು ಅಂತ. ಆಗಬೇಕು ದೇಹ, ಆದಾಗ ಮಾತ್ರವೇ ದೇಹದಲ್ಲಿ ಬೇಡದೇ ಇರತಕ್ಕಂತಹ ಅಂಶಗಳು ಹೊರಗೆ ಹೋಗ್ತಾ ಹೋಗುತ್ತೆ. ಇಲ್ಲದೆ ಹೋದರೆ ದೇಹದ ಯಾವುದೋ ಒಂದು ಮೂಲೆಯಲ್ಲಿ ಅದು ಕೊಬ್ಬಿನ ಅಂಶವಾಗಿ ಅದು ಸೇರಿಕೊಳ್ಳುತ್ತೆ, ಅದು ರೋಗ ರುಜಿನಗಳಿಗೆ ಕಾರಣವಾಗುತ್ತೆ, ಅದು ನಂತರದಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಯಾಗಿ ಹೋಗ್ತಾ ಹೋಗುತ್ತೆ. ಯಾರನ್ನು ಹೆದರಿಸುವಂಥದ್ದು ಬೇಡ. ಅದು ಜನ ಇದೆಲ್ಲ ಪ್ರಾಜ್ಞರಿದ್ದಾರೆ, ತಿಳಿದುಕೊಂಡಿದ್ದಾರೆ. ಹಾಗಾಗಿ ಆ ಡಿಟಾಕ್ಸ್ ಪ್ರೋಸೆಸ್ ಆಗಿ ಸ್ಟಾರ್ಟ್ ಆಗಬೇಕು ಅಂದ್ರೆ ತಿಂಗಳಲ್ಲಿ ಒಂದು ದಿನವೋ ಎರಡು ದಿನವೋ ಉಪವಾಸ ಮಾಡಬೇಕು. ಅದು ಏಕಾದಶಿ ದಿನ ಮಾಡಿದ್ರೆ ಯಾವತ್ತೋ ಮಾಡ್ಬೋದಾ, ಅಥವಾ ನಾನು ಟೈಮ್ಲೆಸ್ ಆಗಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ತಿಂಡಿ ಮಾಡ್ತೇನೆ, ಮಧ್ಯಾಹ್ನ ನಾಲ್ಕು ಗಂಟೆಗೆ ಊಟ ಮಾಡ್ತೇನೆ, ಇದಲ್ಲ. ಪ್ರತಿ ತಿಂಗಳು ಕೂಡ ಅಥವಾ ಪ್ರತಿ ಮಾಸದಲ್ಲೂ ಕೂಡ ಏಕಾದಶಿಯ ಶುಭ ಸಂದರ್ಭದಲ್ಲಿ ಉಪವಾಸವನ್ನು ಮಾಡಿದರೆ ದೈವ ಬಲವೂ ಸಿಗತ್ತೆ ಮತ್ತು ಆರೋಗ್ಯ ವೃದ್ಧಿ ಕೂಡ ಆಗ್ತಾ ಹೋಗುತ್ತೆ. ಹಾಗಾಗಿ ಏಕಾದಶಿ ದಿನ ಉಪವಾಸ ಮಾಡಬೇಕು.
ಖಂಡಿತ ಗುರೂಜಿ. ಇನ್ನು ನಾವು ದೇವರ ಪೂಜೆ ಮಾಡಬೇಕಾದ್ರೆ ದೀಪವನ್ನು ಹಚ್ತೇವೆ. ಸೊ ದೀಪ ಹಚ್ಚಬೇಕಾದ್ರೆ ಎಷ್ಟು ಬತ್ತಿಯನ್ನ ಹಾಕಬೇಕು ಅಂತ?
ಭಾಳ ಒಳ್ಳೆಯ ಪ್ರಶ್ನೆ ಇದು. ಏಕಾದಶಿ ದಿನ ಉಪವಾಸ ಮಾಡಬೇಕು, ಏಕಾದಶಿ ದಿನ ಪೂಜೆ ಮಾಡಬಾರ್ದು ಅಂತಂದರೆ ದೀಪ ಹಚ್ಚಬಹುದಾ ಅನ್ನುವಂಥದ್ದು ಒಂದಷ್ಟೆಲ್ಲ ಪ್ರಶ್ನೆ ಬರುತ್ತೆ. ನೋಡಿ, ಏಕಾದಶಿ ದಿನ ಪೂಜೆ ಅಂತಂದರೆ ನೀವು ದೇವ್ರಿಗೆ ನೈವೇದ್ಯ ಇಲ್ಲ, ದೇವ್ರಿಗೂ ಉಪವಾಸವನ್ನೇ ಇಡುವಂತಹ ಪದ್ಧತಿ. ತೆಂಗಿನಕಾಯಿ ಒಡೆಯೋದಿಲ್ಲ, ಬಾಳೆಹಣ್ಣು ನೈವೇದ್ಯ ಮಾಡೋದಿಲ್ಲ. ದೇವ್ರಿಗೂ ಕೂಡ ಆವತ್ತಿನ ದಿನ ಬರೀ ನಿರ್ಮಾಲ್ಯದಲ್ಲೇ, ಅಂದರೆ ನಿರ್ಮಾಲ್ಯವನ್ನು ತೆಗೆದು ಅಭಿಷೇಕಾದಿಗಳನ್ನು ಮಾಡಿ, ಅದು ಬರೀ ಜಲಾಭಿಷೇಕ, ಕ್ಷೀರಾಭಿಷೇಕ ಇಲ್ಲ, ಬರೀ ನೀರಿನಿಂದ ಅಭಿಷೇಕವನ್ನು ಮಾಡಿ ದೇವರನ್ನೂ ಕೂಡ ಆ ಡಿಟಾಕ್ಸ್ ಪ್ರೋಸೆಸ್ಗೋಸ್ಕರವಾಗಿ ಇಡುವಂಥದ್ದು. ಆವತ್ತಿನ ದಿನ ದೀಪ ಹಚ್ಚಬೇಕಾ ಅಂತ ಕೇಳಿದ್ರೆ, ಅಥವಾ ದಿನ ಹಚ್ಚುತ್ತೀರಿ, ಬಟ್ ಇವತ್ತು ಏಕಾದಶಿ ಸಮೇತವಾಗೂ ದೀಪ ಹಚ್ಚಬೇಕಾ ಅಂತ ಕೇಳಿದ್ರೆ, ಎಸ್, ದೀಪ ಹಚ್ಚಬೇಕು. ದೀಪ ಅನ್ನುವಂಥದ್ದು ನೋಡಿ, ಸಾಜ್ಯಂತ್ರಿ ವರ್ತಿ ಸಂಯುಕ್ತಂ ವನ್ನಿನಾ ಯೋಜಿತಮ್ಮಯ ಗ್ರಹಾಣ ಮಂಗಲಂ ದೀಪಂ ತ್ರೈಲೋಕ್ಯ ತಿಮಿರಾಪಹ ಅನ್ನುವಂಥದ್ದು. ನಾವು ಸರ್ವೇ ಸಾಮಾನ್ಯ ಮನೆಯಲ್ಲಿ ದೀಪ ಹಚ್ಚಿ ಅಂತ ಹೇಳಿದ್ರೆ ಎರಡು ಬತ್ತಿ ಹಚ್ಚಲ ಗುರುಗಳೇ, ಐದು ಬತ್ತಿ ಹಚ್ಚಲ ಅಂತೆಲ್ಲ ಕೇಳ್ತಾರೆ ಅಲ್ವಾ? ಐದು ಕಡೆ ದೀಪ ಇದೆ, ಐದು ಕಡೆ ಬತ್ತಿ ಹಾಕಲ? ಹಾಗಲ್ಲ, ನೀವು ಎಷ್ಟೇ ಹಚ್ಚಿ ಸಾಜ್ಯಂತ್ರಿವರ್ತಿ ಸಂಯುಕ್ತಂ, ಮೂರು ಬತ್ತಿಗಳ ದೀಪವನ್ನು ಹಚ್ಚಬೇಕು. ನಿಮ್ಗೆ ಇದು ಕೇಳಲಿಕ್ಕೆ ಹೌದಾ ಅಂತ ಅನಿಸ್ಬೋದು, ಮೂರು ಹಚ್ಚುತ್ತಾರ ಅಂತ. ಮಂತ್ರವೇ ಹೇಳುತ್ತೆ ಸಾಜ್ಯಂ ತ್ರಿವರ್ತಿ ಸಂಯುಕ್ತಂ. ತ್ರೀ ಅಂದ್ರೆ ಎಷ್ಟು ಅಲ್ವಾ?
ಮೂರು
ಇದು ಒನ್ ಟೂ ತ್ರೀ ಅಲ್ಲ, ಏಕಂ ದ್ವೇ ತ್ರೀಣಿ ಅಂತ ಹೀಗೆ ಅದು ಆಯ್ತಾ. ಸಾಜ್ಯಂತ್ರಿ ವರ್ತಿ ಸಂಯುಕ್ತಂ ವನ್ನಿನ ಯೋಜಿತಮ್ಮಯ. ವನ್ನಿ ಅಂತಂದ್ರೆ ಬೆಳಗುವಿಕೆ ಅನ್ನುವಂಥದ್ದು. ವನ್ನಿನ ಯೋಜಿತಮ ಗ್ರಹಾಣ ಮಂಗಲಂ ದೀಪಂ, ಆ ದೀಪ ನಿಮ್ಮ ನಿಮ್ಮ ಮನೆಯಲ್ಲಿ ಮಂಗಲತ್ವವನ್ನು ಮಾಡುತ್ತೆ. ತ್ರೈಲೋಕ್ಯ ತಿಮಿರಾಪಹ, ಮೂರು ಲೋಕಗಳ ಯೋಗವನ್ನು ಆ ದೀಪ ಹಚ್ಚೋದ್ರಿಂದ ಕೊಡುತ್ತೆ. ಹಾಗಾಗಿ ದೀಪ ಹಚ್ಚಬೇಕು. ಮನೆಯ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡ್ತಾ ಹೋಗುತ್ತೆ. ದೀಪದ ಹ ದೀಪ ಹಚ್ಚಿದ ಮನೆ ನೋಡಿ, ದೀಪ ಉರಿತಾ ಇದ್ದ ಮನೆ ನಿಮ್ಗೇನೋ ಒಂದು ಪಾಸಿಟಿವ್ ವೈಬ್ ಕೊಡ್ತಾ ಹೋಗುತ್ತೆ. ದೀಪವೂ ಇಲ್ಲ, ದೇವ್ರ ಮೇಲೆ ಹೂವೂ ಇಲ್ಲ, ಆ ಮನೆಯಲ್ಲಿ ಒಂದು ಒಳ್ಳೆಯ ಕಳೆ ಇಲ್ಲ ಅಂತಂದ್ರೆ ಏನಾಗುತ್ತೆ, ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮಾತು ಮಾತು ಕೋಪ, ಮಾತು ಮಾತಿಗೆ ಅಸಹನೆ. ಎಲ್ರಿಗೂ ಗೊತ್ತು, ಯಾರು ಈಗ ಫಿಲಾಸಫಿ ಅಂತ ಹೇಳ್ಬಿಡ್ತಾರೆ, ಯಾರು ಬರ್ಬೇಕಾದ್ರೆ ಏನನ್ನು ತಂದಿಲ್ಲ, ಹೋಗ್ಬೇಕಾದ್ರೆ ಏನನ್ನು ತಗೊಂಡು ಹೋಗಲ್ಲ ಅಂತ. ಆದರೆ ಹಾಗಂತ ಹೇಳ್ಬಿಟ್ಟು ನಾವು ಕಿತ್ತಾಡ್ಕೊಂಡು ಜೀವನ ಮಾಡೋಕ್ಕಾಗೋದಿಲ್ಲ. ಭಗವಂತ ಬುದ್ಧಿ ಮಾತು ಎಲ್ಲ ಕೊಟ್ಟಿದ್ದಾನೆ. ಹಾಗಾಗಿ ದೈವಾನುಗ್ರಹ ಬೇಕು, ದೇವರ ಪ್ರಾರ್ಥನೆ, ದೇವರ ಪೂಜೆ. ಪೂಜೆ ಅಂದರೆ ಮಂತ್ರೋಚ್ಚಾರಣೆಯಿಂದಲೇ ಮಾಡಿ ಅಂತಲ್ಲ, ನಿಮ್ಮ ಮನ ಮಾನಸೋಪಚಾರ ಪೂಜೆಯನ್ನು ಮಾಡಿ. ಸದಾ ದೇವರ ಮನೆಯಲ್ಲಿ ನಂದಾ ದೀಪ ಉರಿತಾ ಇರಬೇಕು, ನಂದದೇ ಇರುವಂತಹ ದೀಪ ಉರಿತಾ ಇರಬೇಕು. ಆ ದೀಪದ ಕೆಲಸವೇ ಮನೆಯ ನೆಗೆಟಿವಿಟಿಗಳನ್ನೆಲ್ಲ ಎಳ್ಕೊಳ್ತಾ ಇರುತ್ತೆ. ಆ ದೀಪ ಒನ್ ಬೈ ಒನ್ ಹೇಳ್ತಾ ಹೋದ್ರೆ ಭಾಳ ಚೆನ್ನಾಗಿದೆ.
ಹ್ಮ್ ಹ್ಮ್
ಹಾಕುವಂತಹ ಎಣ್ಣೆ ಅದು ಯಾಕೆ ಹಚ್ಚಬೇಕು, ಈ ರೀತಿಯ ಸಾವಿರಾರು ಪ್ರಶ್ನೆಗಳಿದ್ದಾವೆ.
ಹ್ಮ್
ಹಾಗಾಗಿ ಆ ನೆಗೆಟಿವಿಟಿಯನ್ನು ದೂರ ಮಾಡಲಿಕ್ಕೋಸ್ಕರವಾಗಿ ಮೂರು ಬತ್ತಿಗಳುಳ್ಳತಕ್ಕಂತಹ ದೀಪವನ್ನು ಹಚ್ಚಿದರೆ ಮನೆಯಲ್ಲಿ ತ್ರೈಲೋಕ್ಯ ತಿಮಿರಾಪಹ, ಮೂರು ಲೋಕಗಳ ಯೋಗಗಳು ಕೂಡ ಭೂಮಿ ಮೇಲೆ ಸಿಗತ್ತೆ ಅನ್ನೋದಾಗಿ.
ಹ್ಮ್. ಸರಿ ಗುರುಜಿ, ಇನ್ನು ಯಾವ ಎಣ್ಣೆಯನ್ನ ಬಳಸಿ ದೀಪ ಹಚ್ಚೋದ್ರಿಂದ ಶುಭ ಅಂತ?
ನೋಡಿ, ದೋಷ ಪರಿಹಾರಾರ್ಥವಾಗಿ ಎಳ್ಳೆಣ್ಣೆ ದೀಪ ಹಚ್ಚಬೇಕು, ತೈಲ ದೀಪ ಅಂತ ಹೇಳ್ತೇವೆ, ನಿಮ್ಗೆ ಎಳ್ಳೆಣ್ಣೆ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಅಭಿವೃದ್ಧಿಯ ಸಂಕೇತವಾಗಿ ತುಪ್ಪದ ದೀಪ ಅಂಟಿಸ್ಬೇಕು, ಶುದ್ಧವಾದಂತಹ ತುಪ್ಪ.
ಹ್ಮ್
ಇದನ್ನೆಲ್ಲ ಹೇಳ್ತಾ ಹೋದಾಗ ಹಲವಾರು ವಿಷಯಗಳು ಬರ್ತಾ ಹೋಗುತ್ತೆ.
ಹ್ಮ್
ತುಪ್ಪ ಅಂತಂದರೆ ಈಗ ಅಂಗಡಿನಲ್ಲಿ ಗುರುಗಳೇ ಪೂಜೆಗೆ ಮಾತ್ರ ಬಳವಳಿ ಬಳಸುವಂತಹ ತುಪ್ಪ ಸಿಗತ್ತೆ, ಇದನ್ನು ಇದು ಊಟಕ್ಕೆ ಆಹಾರಕ್ಕೆ ಉಪಯೋಗವಲ್ಲ ಅಂತಿರುತ್ತೆ, ಅದನ್ನು ಹಚ್ಚಬಹುದಾ ಅಂಥೇಳಿ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ನೋಡಿ, ಆ ಅದ್ರಲ್ಲಿ ಬಳಸುವಂತಹ ಉದ್ದೇಶವೇ ಆಗಿದೆ. ತಿಲತೈಲ ದೀಪ ಅಂದರೆ ಎಳ್ಳಿನಿಂದ ಮಾಡಿರ್ತಕ್ಕಂಥದ್ದು. ಒಂದು ಸ್ವಲ್ಪ ಕೆಮಿಕಲ್ ಬಳಸಬಹುದೇನೋ, ಎಲ್ಲ ಎಣ್ಣೆಗಳಲ್ಲೂ ಬರಬಹುದೇನೋ, ನಾವು ಅದ್ರ ಬಗ್ಗೆ ವಾದ ಮಾಡುವಂಥದ್ದು ಬೇಡ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದರೆ ಅದು ಹಾಳಾಗದೇ ಇರಲಿ, ಅದನ್ನು ಅದು ಪ್ರಿಸರ್ವೇಟಿವ್ ಆಗಿರಲಿ ಅನ್ನುವಂತಹ ಕಾರಣಕ್ಕೆ ಬಳಸಬಹುದು.
ಹ್ಮ್
ಬಟ್ ಸಂಪೂರ್ಣ ಅದನ್ನೇ ಮಾಡಿಬಿಟ್ರೆ ಅದು ದೀಪ ಆಗೋದಿಲ್ಲ.
ಹ್ಮ್
ಸಿ, ನಮಗೇನು ಅಂತಂದು ನಾನು ದೀಪ ಹಚ್ಚಿದ್ದೇನೆ ಅನ್ನೋದಷ್ಟೇ ನನಗೆ ಬೇಕಾಗಿರುವಂಥದ್ದಲ್ಲ, ಯಾವ ಎಣ್ಣೆಯಿಂದ ಅಥವಾ ಯಾವ ತುಪ್ಪದಿಂದ ದೀಪ ಹಚ್ಚಿದ್ದೇನೆ ಮತ್ತು ನನಗೆ ಅದರಿಂದ ಏನು ಫಲ ಸಿಗತ್ತೆ ಅನ್ನುವಂಥದ್ದು.
ಹ್ಮ್ ಹೌದು. ಹ್ಮ್
ಸುಮ್ಮನೆ ಉರಿಯುವ ಬೆಂಕಿ ಮಾತ್ರ ಕಾರಣ ಅಲ್ಲ ಅಲ್ಲದು, ಅದರಿಂದ ಉಂಟಾಗುವಂತಹ ಸ್ವಾದ ಅಂತಿದೆ.
ಹ್ಮ್ ಹ್ಮ್
ನೋಡಿ, ಒಂದು ಉದಾಹರಣೆಗೆ ಒಂದು ದೀಪ ಕೊನೆಯ ಕಾಲದಲ್ಲಿ ಆರಿ ಹೋಗುವಂತಹ ಸಂದರ್ಭದಲ್ಲಿ ಒಂದು ಸ್ಮೆಲ್ ಉತ್ಪತ್ತಿ ಆಗತ್ತೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಸರ್ವೇ ಸಾಮಾನ್ಯ ಎಲ್ಲರೂ ಗಮನಿಸಿರ್ತೀರಿ ದೀಪ ಆರು ಹೋಗ್ತಾ ಇದೆ ಅನ್ನುವಂಥದ್ದು. ನೀವು ಉತ್ತಮವಾದಂತಹ ತುಪ್ಪವನ್ನು ಹಚ್ಚಿಯೂ ಆ ಕೊನೆಯ ಸ್ಮೆಲ್ಲನ್ನು ಗಮನಿಸಿ, ಒಂದು ಯಾವುದು ಕಲ್ಮಶವಾದಂತಹ ವಸ್ತುವಿನ ದೀಪವನ್ನು ಹಚ್ಚಿ ಅದನ್ನು ಆ ಸ್ಮೆಲ್ಲನ್ನು ಗಮನಿಸಿ, ಎರಡಕ್ಕೂ ವ್ಯತ್ಯಾಸ ಇದೆ.
ಹ್ಮ್ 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 ಹ್ಮ್
ಮನೆಯ ವಾತಾವರಣವನ್ನು ಶುದ್ಧಿ ಮಾಡ್ತಕ್ಕಂತಹ ಶಕ್ತಿ ತೈಲ ದೀಪದಲ್ಲಿ, ಅಂದರೆ ಎಳ್ಳೆಣ್ಣೆಯ ದೀಪದಲ್ಲಿ, ಅಥವಾ ಅದನ್ನು ಹೊರತುಪಡಿಸಿದರೆ ತುಪ್ಪದ ದೀಪದಲ್ಲಿ ಇದೆ.
ಹ್ಮ್ ಹ್ಮ್
ಇನ್ನು ಪಂಚತೈಲ ದೀಪ ಅಂತ ಬರುತ್ತೆ, ಆಯಿತಾ.
ಹ್ಮ್
ಆನಂತರ ಹಲವು ರೀತಿಯಾದಂತಹ ದೀಪಗಳನ್ನು ಹಚ್ಚುವಂತಹ ಪದ್ಧತಿ ಇದೆ.
ಹ್ಮ್
ಆದರೆ ಸರ್ವಶ್ರೇಷ್ಠವಾಗಿ ಎಳ್ಳೆಣ್ಣೆ ದೀಪ ಅಥವಾ ಪಂಚತೈಲ ದೀಪ ಅಥವಾ ತುಪ್ಪದ ದೀಪ ಅನ್ನುವಂಥದ್ದು.
ಹ್ಮ್
ಎಳ್ಳೆಣ್ಣೆ ದೀಪ ದೋಷ ಪರಿಹಾರಾರ್ಥವಾಗಿ, ಸಂಪತ್ತಿನ ಅಭಿವೃದ್ಧಿಗೋಸ್ಕರವಾಗಿ ತುಪ್ಪದ ದೀಪ, ಲಕ್ಷ್ಮೀ ಕಟಾಕ್ಷ ವೃದ್ಧಿ ಆಗಲಿ ಅಂತ ಶುಕ್ರವಾರ ನಾನು ತುಪ್ಪದ ದೀಪ ಅಂಟಿಸ್ತೇನೆ ಅನ್ನುವಂಥದ್ದು, ಅಥವಾ ಲಿಂಬೆಹಣ್ಣಿನಲ್ಲಿ ತುಪ್ಪದ ದೀಪ ಅಂಟಿಸ್ತೇನೆ, ಇದೆಲ್ಲ ಸಂಪತ್ತು ವೃದ್ಧಿಗಾಗಿ, ಸೌಭಾಗ್ಯ ಮಾಂಗಲ್ಯ ವೃದ್ಧಿಗ ಮಾಂಗಲ್ಯ ಭಾಗ್ಯ ವೃದ್ಧಿಗಾಗಿ.
ಹ್ಮ್ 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 ಹ್ಮ್
ಇದೇ ರೀತಿಯಾಗಿ ಆ ಪಂಚತೈಲ ದೀಪ ಅನ್ನುವಂಥದ್ದು ಪಂಚಪಾತಕ ನಾಶನ, ಪ್ರಾರಂಭದಲ್ಲಿ ಹೇಳಿದೆವಲ್ವ, ಆ ಪಂಚಪಾತಕ ನಾಶನವಾಗಲಿಕ್ಕೆ ಪಂಚತೈಲ ದೀಪ ಅನ್ನುವಂಥದ್ದು ಹಚ್ಚಬೇಕು.
ಹ್ಮ್
ಇದೆಲ್ಲ ಜನ ಜನರಿಗೂ ಗೊತ್ತಿದೆ, ಇದನ್ನು ಫಾಲೋ ಮಾಡಿ ಅಷ್ಟೇ. ಯಾಕೆಂದರೆ ಕಲ್ಮಶಯುಕ್ತವಾದಂತಹ ಆಹಾರ ಸೇವನೆ ಮಾಡ್ತಕ್ಕಂಥದ್ದು, ಕಲ್ಮಶಯುಕ್ತವಾಗ್ತಕ್ಕಂತಹ ವಸ್ತುಗಳಿಂದ ದೀಪವನ್ನು ಹಚ್ಚತಕ್ಕಂಥದ್ದು ಮನುಷ್ಯನಿಗೆ ಯಶಸ್ಸನ್ನು ಶ್ರೇಯಸ್ಸನ್ನು ಕೊಡೋದಿಲ್ಲ.
ಹ್ಮ್ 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 ಖಂಡಿತ ಗುರುಜಿ. ಇನ್ನು ನಂದಾ ದೀಪವನ್ನ ಮನೆಯಲ್ಲಿ ಹಚ್ಚಬಹುದಾ ಅಂತ, ಇದರ ಪ್ರಾಮುಖ್ಯತೆ ಏನು?
ಹಚ್ಚಬೇಕು.
ಹ್ಮ್
ನೋಡಿ, ಅಷ್ಟಲಕ್ಷ್ಮಿ ದೀಪ ಅಂತ ಬರುತ್ತೆ, ನಂದಾ ದೀಪ ಅಂತ ಬರುತ್ತೆ, ಮಣ್ಣಿನ ಹಣತೆಯಲ್ಲಿ ನಾವು ದೀಪವನ್ನು ಹಚ್ಚತಕ್ಕಂಥದ್ದು, ಇದೆಲ್ಲವೂ ಕೂಡ ಮನೆಯ ಸೌಭಾಗ್ಯ ವೃದ್ಧಿಗಾಗಿ.
ಹ್ಮ್ ಹ್ಮ್ ಹ್ಮ್
ನೀವು ಅಷ್ಟಲಕ್ಷ್ಮಿ ದೀಪವನ್ನು ದೇವರ ಮನೆಯಲ್ಲೇ ಹಚ್ಚಬೇಕು.
ಹ್ಮ್
ಮನೆಯ ಹೊರಗಡೆ ನೀವು ಮಣ್ಣಿನ ಹಣತೆಯಲ್ಲಿ ದೀಪ ಹಚ್ಚಬೇಕು. ಗುರುಗಳೇ, ನನ್ನ ಹತ್ರ ಶಕ್ತಿ ಇದೆ, ನಾನು ಮನೆ ಹೊರಗಡೆ ತಾಮ್ರದ್ದು ಹಿತ್ತಾಳೆಯ ದೀಪವನ್ನು ಹಚ್ಚುತ್ತೇನೆ ಅಂತಂದ್ರೆ ಆಗತ್ತಾ? ಅದು ಹಂಗೆ ಹಚ್ಚಬಾರದು ಅನ್ನುವಂತಹ ಕಾರಣಕ್ಕೆ ಅದು ಆವಾವ ಕ್ಷೇತ್ರಗಳಲ್ಲಿ ಪಾಪಶಮನವನ್ನು ಮಾಡ್ತಕ್ಕಂಥದ್ದು. ನಂದಾದೀಪ ಅನ್ನುವಂಥದ್ದು ದೇವರ ಮನೆಯೊಳಗೆ ಅಷ್ಟಲಕ್ಷ್ಮೀ ದೀಪದ ಅಂದ್ರೆ ಕಾಮಾಕ್ಷಿ ದೀಪ ಅಂತಲೂ ಹೇಳ್ತಾರೆ ಆಡು ಭಾಷೆಯಲ್ಲಿ ಅದನ್ನು. ಆ ದೀಪವನ್ನು ಹಚ್ಚತಕ್ಕಂಥದ್ರಿಂದ ಮನೆಯಲ್ಲಿ ಯಾವತ್ತೂ ಕೂಡ ಮಂಗಳದಾಯಕವಾಗಿರ್ತಕ್ಕಂತಹ ಒಂದು ಯೋಗ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ. ಅದಕ್ಕೆ ಒಂದು ಶ್ಲೋಕ ಇದೆ, ದೀಪಾಗ್ರೇ ವಸತೆ ಲಕ್ಷ್ಮಿ ದೀಪಜ್ಯೋತಿ ಪರಾಯಣೆ. ದೀಪಾಗ್ರೇ ವಸತೆ ಲಕ್ಷ್ಮಿ, ದೀಪದ ತುದಿ ಯಾವಾಗಲೂ ಮನೆಯಲ್ಲಿ ಇರಬೇಕಂತೆ. ವಸತೆ ಲಕ್ಷ್ಮಿ, ಲಕ್ಷ್ಮಿಯನ್ನು ಅದು ಸೂಚನೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ನಂದಾದೀಪ, ಆರದೇ ಇರತಕ್ಕಂತಹ ದೀಪವನ್ನು ಹಚ್ಚಬೇಕು. ದೀಪಾಗ್ರೇ ವಸತೆ ಲಕ್ಷ್ಮಿ ದೀಪಜ್ಯೋತಿ ಪರಾಯಣೆ. ಪರಾಯಣ ಅಂತಂದ್ರೆ, ಪಾರಾಯಣ ಅಂತಂದ್ರೆ ಅದು ಎಂಡ್ ಎಂಡ್ಲೆಸ್ ಅಂತ, ಅದು ಅದು ಕಂಟಿನ್ಯೂಯೇಷನ್ ಇರುತ್ತೆ ಅಂತ. ಆ ದೀಪಜ್ಯೋತಿ ಪರಾಯಣೆ ಮನೆಯಲ್ಲಿ ಯಾವತ್ತೂ ಬೆಳಗ್ತಾ ಇರಬೇಕು. ದೀಪಾಗ್ರೇ ವಸತೆ ಲಕ್ಷ್ಮಿ ದೀಪಜ್ಯೋತಿ ಪರಾಯಣೆ ದೀಪೇನ ಹರತೇ ಪಾಪಂ. ದೀಪ ಪಾಪವನ್ನು ಹರಣ ಮಾಡುತ್ತೆ, ಅಂದರೆ ನಿಮ್ಮ ಪಾಸಿಟಿವಿಟಿಯನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ದೀಪೇನ ಹರತೇ ಪಾಪಂ ಪ್ರಾತಃ ಮಾಧ್ಯಾಹ್ನ ಸಂಧ್ಯಾದೀಪ ನಮೋಸ್ತುತೆ. ಬೆಳಗ್ಗೆಯಲ್ಲಿ ಹಚ್ಚುವಂತಹ ದೀಪಕ್ಕೆ ಅರ್ಥ ಬೇರೆ, ಮಧ್ಯಾಹ್ನ ಹಚ್ಚುವಂತಹ ದೀಪಕ್ಕೆ ಅರ್ಥ ಬೇರೆ, ರಾಹುಕಾಲದಲ್ಲಿ ಹಚ್ಚುವಂತಹ ದೀಪಕ್ಕೆ ಅರ್ಥ ಬೇರೆ, ಇದೆಲ್ಲ ಇದೆ. ಸಂಜೆ ಸಾಯಂಕಾಲ ಆಯಿತು ಅಂದ್ರೆ ಲಕ್ಷ್ಮಿ ಒಳಗಡೆ ಬರಲಿ ಅನ್ನುವಂತಹ ಕಾರಣಕ್ಕೆ ದೀಪ ಹಚ್ತಾರೆ.
ಖಂಡಿತ ಗುರುಜಿ. ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಯಾವ ಮಂತ್ರವನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಿದ್ದೀರಾ?
ನೋಡಿ, ಏಕಾದಶಿ ಇರ್ತಕ್ಕಂಥದ್ರಿಂದ ಓಂ ನಮೋ ನಾರಾಯಣಾಯ ಅಥವಾ ಮಹಾಪ್ರದೋಷ ಇರ್ತಕ್ಕಂಥದ್ರಿಂದ ಓಂ ನಮಃ ಶಿವಾಯ ಅನ್ನುವಂತಹ ಅಷ್ಟಾಕ್ಷರ ಮತ್ತು ಪಂಚಾಕ್ಷರ ಮಂತ್ರಗಳು ಎಲ್ಲರೂ ಹೇಳ್ಕೊಳ್ಳಿಕ್ಕೆ ಸಾಧ್ಯ, ಯಾರಿಗೂ ಕಷ್ಟ ಅನ್ನುವಂಥದ್ದೇ ಇಲ್ಲ. ಓಂ ನಮೋ ನಾರಾಯಣಾಯ ಅನ್ನುವಂತಹ ಮಂತ್ರ ಅಷ್ಟಾಕ್ಷರ ಮಂತ್ರ ಅಷ್ಟೈಶ್ವರ್ಯವನ್ನು ಕೊಡುತ್ತೆ. ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ ಪಂಚಾಕ್ಷರ ಮಂತ್ರ ಪಂಚಭೂತಗಳನ್ನು ಜಾಗೃತ ಮಾಡ್ತಾ ಹೋಗುತ್ತೆ ಮತ್ತು ಪಂಚಪಾತಕವನ್ನು ನಾಶನ ಮಾಡುತ್ತೆ, ಮನುಷ್ಯನ ಎಲ್ಲ ಕಷ್ಟಗಳನ್ನು ದೂರ ಮಾಡುತ್ತೆ. ಹಾಗಾಗಿ ಏಕಾದಶಿ ಮತ್ತು ಮಹಾಪ್ರದೋಷ ಇರ್ತಕ್ಕಂಥದ್ರಿಂದ ಈ ಎರಡು ಮಂತ್ರಗಳನ್ನ ಹೇಳ್ಕೊಂಡ್ರೆ ಜೀವನದಲ್ಲಿ ಸುಭಿಕ್ಷೆ ಪ್ರಾಪ್ತವಾಗುತ್ತೆ.
ಖಂಡಿತ ಗುರುಜಿ. ಇನ್ನು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳಷ್ಟು ಅರ್ಥಪೂರ್ಣವಾದ ಮಾಹಿತಿಯನ್ನ ನೀಡಿದ್ದೀರಾ. ಧನ್ಯವಾದ ಗುರುಜಿ.
ಧನ್ಯೋಸ್ಮಿ. ಲೋಕಾಃ ಸಮಸ್ತಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಏಕಾದಶಿ ಆಚರಣೆ, ದೀಪ ಬೆಳಗುವ ಪದ್ಧತಿ ಮತ್ತು ವಾರದ ಭವಿಷ್ಯ ಮತ್ತು ವಾರದ ಪಂಚಾಂಗದ ಬಗ್ಗೆ ತಿಳಿದುಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.